Hi guys, welcome to my channel. ಇವತ್ತಿನ ಟಾಪಿಕ್ ಏನಂದರೆ ಆರಿ ವರ್ಕಿಂದ ಹೇಗೆ ಸಂಪಾದಿಸ್ಬೋದು, ಎಷ್ಟು ಸಂಪಾದಿಸ್ಬೋದು, ಎಲ್ಲಿ ಸಂಪಾದಿಸ್ಬೋದು ಅಂತ. ಸೊ ಫಸ್ಟಿಗೆ ನಾವು ಹೇಗೆ ಸಂಪಾದಿಸ್ಬೋದು ಅಂತ ನೋಡ್ ನೋಡುವ. ಇದು ಸ್ವಲ್ಪ ವಿಡಿಯೋ ಲಾಂಗ್ ಆಗ್ಬೋದು, ಯಾಕಂದರೆ ನಾನು ಇದರಲ್ಲಿ ಡಿಟೇಲ್ ಆಗಿ ನಿಮಗೆ ಹೇಳ್ತೇನೆ. ಅಂದರೆ ತುಂಬ ಜನಕ್ಕೆ ಕಲ್ತಿರ್ತಾರೆ, ಬಟ್ ಹೇಗೆ ಬಿಸ್ನೆಸ್ ಮಾಡಬೇಕು ಕೆಲವರು ಗೊತ್ತಿರಲ್ಲ, ಆರಿ ವರ್ಕೇ ಗೊತ್ತಿರಲ್ಲ. ಅಂಥವರು ಎಲ್ಲಿಂದ ಬಿಸ್ನೆಸ್ ಮಾಡಬೇಕು, ಹೇಗೆ ಬಿಸ್ನೆಸ್ ಮಾಡಬೇಕು, ಇದನ್ನು ಕಲ್ತ್ರೆ ನಮಗೆ ಉಪಯೋಗ ಇದೆಯಾ ಇಲ್ವಾ, ಎಲ್ಲ ತುಂಬ ಡೌಟ್ಸ್ ಇರುತ್ತೆ. ಸೊ ಅಂಥವರಿಗೊಂದು ಸ್ವಲ್ಪ ಕ್ಲಾರಿಟಿ ಕೊಡುವ ಅಂತ, ಅಂದರೆ ಒಂದು ಅರ್ಥ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಅರ್ಥ ಆಗ್ಬೋದು. ಸೊ ಈಗ ಸ್ಟಾರ್ಟ್ ಮಾಡುವ, ಹೇಗೆ ಆರಿ ವರ್ಕನ್ನು ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ. ಈಗ ನೀವು ಈಗ ನಿಮ್ಮದು ಎಜುಕೇಷನ್ ಮುಗ್ದಿರುತ್ತೆ, ಅಥವಾ ನೀವು ಮನೆಯಲ್ಲೇ ಇರ್ತೀರಾ, ಅಥವಾ ನೀವು ಕೆಲಸ ಬಿಟ್ಟು ಮನೆಯಲ್ಲಿ ಇರ್ತೀರಾ, ಅಥವಾ ಆಫ್ಟರ್ ಮ್ಯಾರೇಜ್ ಮನೆ ಹಸ್ಬೆಂಡ್ ಮನೆಯಲ್ಲಿ ಕೂತಿರ್ತೀರಾ, ವರ್ಕಿಗೆ ಹೋಗ್ಲಿಕ್ಕಾಗಲ್ಲ, ಮನೆಯಿಂದಲೇ ಏನಾದರೂ ಒಂದು ಸಂಪಾದಿಸಬೇಕು ಅಂತ ಒಂದು ತಿಳ್ಕೊಂಡಿರ್ತೀರಾ. ಬಟ್ ಆಗ ಬೆಸ್ಟ್ ನಾನು ಹೇಳೋದು, ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ aari work best. Aari work best ಯಾಕಂದರೆ ನಿಮಗೆ ಈ ಔಟ್ಸೈಡ್ ಹೋದರೆ ಏನಾಗುತ್ತೆ, ಜಾಬಿಗೆ ಹೋದರೆ, ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಿರೋದು, ಬೇರೆ ಯಾರ ಹತ್ರ ಕೇಳಿ ಆಗಲಿ ಬೇರೆ ಅವರ ಎಕ್ಸ್ಪೀರಿಯನ್ಸ್ ಆಗಲಿ ನಾನು ಹೇಳ್ತಿಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಿರೋದು ಏನಂದರೆ, ನೀವು ಔಟ್ಸೈಡ್ ವರ್ಕಿಗೆ ಹೋಗುವುದಕ್ಕಿಂತ ಆರಿ ವರ್ಕ್ ಕಲಿತು ಮನೆಯಲ್ಲೇ ನಿಮಗೆ ಒಂದು ವಾರಕ್ಕೊಂದು ಬ್ಲೌಸ್ ಸಿಕ್ಕಿದ್ರೆ ಸಾಕು, ಅದೇ ಬೆಸ್ಟ್. ಒಂದು ಔಟ್ಸೈಡ್ ವರ್ಕಿಗೆ ಹೋದರೆ ನಿಮಗೆ ಬಿ ಪಿ ಅಂತೂ ಫ್ರೀಯಾಗೇ ಸಿಗುತ್ತೆ, ಯಾಕಂದರೆ ನಂಗಂತೂ ಸಿಕ್ಕಿದೆ ಲಾಸ್ಟ್ ಒಂದು ಲಾಸ್ಟ್ ಫೈವ್ ಇಯರ್ಸ್ ಬ್ಯಾಕ್, ಈಗಿಲ್ಲ. ಯಾಕಂದರೆ ಫ್ರೀಯಾಗಿ ಬಿ ಪಿ ಸಿಗುತ್ತೆ, ಯಾಕೆ ಅಂದರೆ ಲೋ ಬಿ ಪಿ ಸಿಗುತ್ತೆ ಅದು ಕೂಡ. ಯಾಕಂದರೆ ಈ ಬಾಸ್ ಒಟ್ಟಿಗೆ ಕೆಲಸ ಮಾಡುವ ಟಾರ್ಚರಿಂದ, ಈ ಕಸ್ಟಮರ್ ಇದ್ದು ಟಾರ್ಚರಿಂದ ಏನಾಗುತ್ತಂದರೆ, ನಮಗೆ ಸಿಗುವ ಟೆನ್ ತೌಸಂಡ್ ಟ್ವೆಲ್ ತೌಸಂಡ್ ಸ್ಯಾಲ್ರಿಗೆ ನಮಗೆ ಡೈಲಿ ಬೆಳಿಗ್ಗೆ ಏಳುವಾಗ ತಲೆ ತಿರುಗುತ್ತೆ ಬಿ ಪಿ ಲೋ ಆಗಿ. ಯಾಕಂದರೆ ಹಿಂದಿನ ದಿನದ್ದು ಪ್ರೆಷರ್ ಇರುತ್ತೆ ವರ್ಕಲ್ಲಿ, ನಾವು ಜಾಬಿಗೆ ಹೋಗ್ತೇವಲ್ಲ ಅಲ್ಲಿ ಎಷ್ಟು ಟಾರ್ಚರ್ ಅಂದರೆ ನಮಗೆ ಎಲ್ಲ ಪೇಯ್ನು, ಎಲ್ಲ ಏನು ರೋಗ ಎಲ್ಲ ಬರುತ್ತೆ ಸಂಬಳದ ಜೊತೆ. ಅದು ಸಂಬಳ ಕೊಡುವಾಗ ಅವರು ಒಂದು ಏನಾದರೂ ಒಳ್ಳೇದು ಹೇಳಿ ಕೊಡ್ತಾರ? ಇಲ್ಲ, ಬೈದು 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 ಕೊಡ್ತಾರೆ. ನನಗೆ ಬೈಲಿಲ್ಲ, ಬಟ್ ನನ್ನೊಟ್ಟಿಗೆ ಕೆಲಸ ಮಾಡುವವರಿಗೆ ಬೈದು ಬೈದು ಕೊಡುವಾಗ ನನಗೆ ಅವರನ್ನು ನೋಡುವಾಗ ಬಿ ಪಿ ರೈಸ್ ಆಗ್ತಿತ್ತು. ಸೊ ಅಷ್ಟೇ ಪ್ರಾಬ್ಲಮ್ ಅಷ್ಟೇ. ನಾವು ಔಟ್ಸೈಡ್ ಹೋಗುವಾಗ ಒಂದು ನಮಗೆ ವರ್ಕ್ ಮಾಡ್ತೇವಲ್ಲ ಅಲ್ಲಿ ಪ್ರೆಷರ್ ಇರುತ್ತೆ, ಇನ್ನೊಂದು ಟ್ರಾವೆಲಿಂಗ್, ಬೆಳಿಗ್ಗೆ ಹೋಗಬೇಕು ಸಂಜೆ ಬರಬೇಕು. ಅದು ಕೆಲವರಿಗಾದ್ರೂ ಒಂದು ಹಾಫ್ ಆನ್ ಅವರ್ ಜರ್ನಿ ಇರುತ್ತೆ, ಕೆಲವರಿಗೆ two hour one and half hour. ಅದು ಅಲ್ಲಿ ಬೇಗ ಬಿಡ್ತಾರಾ ಸಂಜೆ? ಇಲ್ಲ, ಅದು ಇಲ್ಲ. ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಹೋದರೆ ಸಂಜೆ ಆರು ಆರೂವರೆ. ಅದು ಈ ನೀವು ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ನೀವು ಹೊರಡುವ ಸಮಯದಲ್ಲಿ ಏನಾದರೂ ಕಸ್ಟಮರ್ ಬಂದರೆ ನೀವು ಅವರನ್ನು ಅಟೆಂಡ್ ಮಾಡಿಯೇ ಹೋಗಬೇಕು, ಕರೆಕ್ಟ್ ಟೈಮ್ಗೆ ಮನೆಗೆ ಬರ್ಲಿಕ್ಕೆ ಆಗಲ್ಲ. ಸೊ ತುಂಬ ಪ್ರೆಷರ್ ಇರುತ್ತೆ, ಜಾಬ್ ಅಂದರೆ ತುಂಬ ಪ್ರೆಷರ್. ಅದು ಬಿಸ್ನೆಸ್ಸಲ್ಲಿ ಪ್ರೆಷರ್ ಇರಲ್ವಾ, ನಿಮಗೆ ಟೆನ್ಷನ್ ಇರಲ್ವಾ? ಇರುತ್ತೆ. ಬಟ್ ನೀವು ಬಿಸ್ನೆಸ್ಸಲ್ಲಿ ಏನಂದರೆ ಸೊ ಬಿಸ್ನೆಸ್ಸಲ್ಲಿ ಹೇಗೆ ಅಂದರೆ ನಿಮಗೆ ಪ್ರೆಷರ್ ಬರುತ್ತೆ, ಪ್ರೆಷರ್ ಸಾರಿ ಪ್ರೆಷರ್ ಇರುತ್ತೆ, ಟೆನ್ಷನ್ ಇರುತ್ತೆ, ಬಟ್ ಬಂದ ಹಣ ಎಲ್ಲ ನಿಮಗೆ. ಜಾಬಲ್ಲಿ ಏನಾಗುತ್ತೆ ಅಂದರೆ ನೀವು ಫ್ರೀಯಾಗಿ ಟೆನ್ಷನ್ ಎಲ್ಲ ತಗೊಳ್ಬೇಕು, ಬಟ್ ಪ್ರಾಫಿಟ್ ಎಲ್ಲ ನಿಮ್ಮ ಬಾಸಿಗೆ ಹೋಗುತ್ತೆ, ಮಂತ್ಲಿ ಒಂದು ಸ್ಯಾಲ್ರಿ ಸಿಗುತ್ತೆ. ಅದು ಅದು ಇದು ಖರ್ಚು ಹೋಗಿ ಹೋಗಿ ಸ್ಯಾಲ್ರಿ ಸಿಗುವಾಗ ಅಷ್ಟರಲ್ಲಿದೆ ಕೈಗೆ. ಬಟ್ ನೀವು ವರ್ಕ್ ಓನ್ ಬಿಸ್ನೆಸ್ ಮಾಡೋದಾದ್ರೆ ಬೆಸ್ಟ್, ಈಗದ್ದು ಬೆಸ್ಟ್ ಟ್ರೆಂಡಿಂಗಲ್ಲಿರುವ, ನಾವು ಯಾವಾಗಲೂ ಬಿಸ್ನೆಸ್ ಮಾಡುವಾಗ ಟ್ರೆಂಡಿಂಗಲ್ಲಿ ಯಾವ್ದಿದೆ ಅಂತ ನೋಡಬೇಕು. ಅಂದರೆ ಈಗ ಟ್ರೆಂಡಲ್ಲಿದೆ, ನೆಕ್ಸ್ಟ್ ಟ್ರೆಂಡಲ್ಲಿರಲ್ಲ, ಆ ಟೈಪ್ ಎಲ್ಲ ಚೂಸ್ ಮಾಡಬಾರ್ದು. ಯಾಕಂದರೆ ಅದು ನಿಮ್ಮದು ಒನ್ ಟೈಮ್ ಬಿಸ್ನೆಸ್ ಆಗುತ್ತೆ. ಯಾವಾಗಲೂ ಟ್ರೆಂಡಲ್ಲಿರ್ಬೇಕು ಅಂಥ ವರ್ಕನ್ನು, ಅಂಥ ಡಿಸೈನ್, ಅಂದರೆ ಅಂಥ ಒಂದು ಏನು ಕೆಟಗರಿಯನ್ನು ಚೂಸ್ ಮಾಡಬೇಕು. ಈಗ ಎಕ್ಸಾಂಪಲ್ ಟೈಲರಿಂಗ್, ಟೈಲರಿಂಗ್ ನಿಮಗೆ ಯಾವತ್ತಿದ್ರೂ ಅದು ಲೆವೆಲ್ ಅದರದ್ದು ಬೇರೆನೆ ಟೈಲರಿಂಗ್ ಇದು. ಮೊದಲೆಲ್ಲ ಹೇಳ್ತಾರೆ ಓ ಟೈಲರಾ, ಓ ಟೈಲರಾ. ಹಾಗೆ ನಾನು ಚಿಕ್ಕದಿರುವಾಗ ಟೈಲರ್ ಆದರೆ ಈಗ ಹುಡುಗ ಹುಡುಕ್ತಿದ್ರೆ ಬೇರೆಯವರಿಗೆ, ನಾನು ಚಿಕ್ಕದಿರುವಾಗ ಹೇಳ್ತಿದ್ರು ಓ ಟೈಲರಾ ಟೈಲರಾ. ಆದರೆ ಇವತ್ತು ಟೈಲರ್ ದುಡಿಯುವಷ್ಟು ಹಣ ಯಾವ ಇವನು ಸಾಫ್ಟ್ವೇರ್ ಕಂಪನಿಯನ್ನು ದುಡಿಯಲ್ಲ, ಅಷ್ಟು ದುಡಿತಾರೆ ಟೈಲರ್ಸ್ನವ್ರು ಅಲ್ವಾ? ನಿಜ ಅಲ್ವಾ? ಹೌದು, ನಾನು ನೋಡಿದ್ದೇನೆ. ಯಾಕಂದ್ರೆ ನಾನು aari work ಮಾಡಿ ಕೊಡ್ತೇನಲ್ಲ ಟೈಲರ್ಸಿಗೆ ಸ್ಟಿಚಸ್ ಮಾಡಲಿಕ್ಕೆ. ಸೊ ನಮ್ಗೆ ಗೊತ್ತು ಹೇಗೆ ಒಂದು ವಾರದಲ್ಲಿ ಎಷ್ಟು ದುಡಿತಾರೆ, ನಮ್ಮೊಬ್ಬರಿಂದ ಎಷ್ಟು ದುಡಿತಾರೆ ಟೈಲರ್ಸ್ ಅವರು, ಹಾಗಾದ್ರೆ ಬೇರೆಯವರಿಂದ ಎಷ್ಟು ದುಡಿತಾರೆ. ಸೊ ಹಾಗೆ ಈಗಿನ ಕಾಲದಲ್ಲಿ ಈಗಿನ ಖರ್ಚಿನ ಲೆಕ್ಕದಲ್ಲಿ ನೀವು ಜಾಬಿಗೆ ಹೋದ್ರೆ ಅದು ಯಾವುದೂ ಆಗಲ್ಲ. ಯಾಕಂದ್ರೆ ಬಿಸ್ನೆಸ್ ಮಾಡಬೇಕು. ಬಿಸ್ನೆಸ್ ಮಾಡುದಂದ್ರೆ ಈಗ ಈಗ ನೀವು ಕಲ್ತ್ರಿ, ನಾಳೆನೆ ಬಿಸ್ನೆಸ್ ಸೆಟ್ ಆಗುತ್ತಾ? ಇಲ್ಲ, ಅದಕ್ಕೂ ಟೈಮ್ ಬೇಕು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ವರ್ಕಿಗೆ ಹೋಗ್ತಾ ಇದ್ರೆ ಆಗ್ಲೇ ಸ್ಟಾರ್ಟ್ ಮಾಡ್ಬೇಕು. ನೀವೀಗ ಕಲಿತಾ ಇದ್ರೆ, ಕಲ್ತು ಎಲ್ಲ ಆಯ್ತು, ನಿಮ್ದು ಎಜುಕೇಶನ್ ಕಂಪ್ಲೀಟ್ ಆಯ್ತು ಅಂದ್ರೆ ಈಗ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಈಗ ನಿಮ್ಗೊಂದು twenty age, twenty years, twenty years ಇಂದ ನೀವು ಸ್ಟಾರ್ಟ್ ಮಾಡಿದ್ರೆ ಒನ್ ಇಯರ್ ಅಲ್ಲಿ ಸೆಟ್ ಆಗಿ ಮತ್ತೆ ನಿಮ್ಗೆ ಬಿಸ್ನೆಸ್ ಸೆಟ್ ಆಗುತ್ತೆ. ನನ್ಗೀಗ ಬಿಸ್ನೆಸ್ ಸೆಟ್ ಆಗ್ಲಿಕ್ಕೆ ತುಂಬಾ ಟೈಮ್ ಹಿಡಿಲಿಲ್ಲ, ಅಷ್ಟೇನು ಟೈಮ್ ಹಿಡಿಲಿಲ್ಲ. ಬೇರೆಯವರು ಹೇಳುವಾಗ ನನ್ಗೆ ಅಷ್ಟು ಟೈಮ್ ಹಿಡಿಲಿಲ್ಲ. ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೇನೆ ಎಷ್ಟು ಟೈಮ್ ಹಿಡಿಬೋದು, ಹೇಗೆ ನಮ್ಗೆ ಅರ್ನಿಂಗ್ ಜಾಸ್ತಿ ಮಾಡ್ಬೋದು aari work ಬಿಸ್ನೆಸ್ ಅಲ್ಲಿ ಅಂತ. ಈಗ ಒಂದಿದು ಅಡ್ವರ್ಟೈಸ್ಮೆಂಟ್ ಟೈಪ್ ಅಂದ್ರೆ ನಮ್ದು aari work ಆನ್ಲೈನ್ ಕ್ಲಾಸ್ ಇದೆ, ತೌಸಂಡ್ ರುಪೀಸ್ಗೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್, ಬೇಕಾದವರು ಜಾಯ್ನ್ ಆಗ್ಬೋದು. ಓಕೆ, ಅಷ್ಟೇ. ಆ, ಮತ್ತೆ ವಿಷಯ ಏನಂದ್ರೆ, ನೀವು ಓನ್ ವರ್ಕ್ ಅಂದ್ರೆ ನಿಮ್ದು ಬಿಸ್ನೆಸ್ ಮಾಡೋದ್ರಿಂದ ಏನ್ ನಿಮ್ಗೆ ಅಂದ್ರೆ ಒಂದು ನಿಮ್ದು ಸ್ಟ್ಯಾಂಡರ್ಡ್ ಸೆಟ್ ಆಗತ್ತೆ. ನೀವು ಓ ಇವರು ಬಿಸ್ನೆಸ್ ಮಾಡ್ತಾರೆ, ಇವರು ಬಿಸ್ನೆಸ್ ಮಾಡ್ತಾರೆ. ನನ್ನನ್ನೇ ನೋಡಿ, ಮೊದ್ಲೆಲ್ಲ ನನ್ನ ಹತ್ರ ಯಾರು ಕಾಂಟ್ಯಾಕ್ಟೇ ಇಡ್ತಿರ್ಲಿಲ್ಲ, ಅಂದ್ರೆ ನನ್ನ ಹತ್ರ ಕಾಂಟ್ಯಾಕ್ಟೇ ಇಲ್ಲ ಯಾರ್ದು. ಈಗ ಏನ್ ಮಾಡ್ತಾರೆ ಅಂದ್ರೆ, ಓ ಇವಳು ಬಿಸ್ನೆಸ್ ಮಾಡ್ತಾಳೆ, ಓ ಇವಳಲ್ವಾ ಅವಳಲ್ವಾ ಇವಳಲ್ವಾ ಅವಳಲ್ವಾ ಅಂತ ಯೂಟ್ಯೂಬಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಹೇಳಿ ಯಾವಾಗ ಯಾವಾಗದ್ದೋ ಜನ ಈಗ ನನ್ಗೆ ಕಾಂಟ್ಯಾಕ್ಟೇ ಇರ್ಲಿಲ್ಲ, ಹತ್ತು ಹದಿನೈದು ವರ್ಷದಿಂದ ಕಾಂಟ್ಯಾಕ್ಟೇ ಇರ್ಲಿಲ್ಲ. ಅಂಥವರಿಗೆ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನಂಬರ್ ಸಿಕ್ಕಿದ್ರೆ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಯಾಕೆ ಹದಿನೈದು ವರ್ಷಕ್ಕಿಂತ ಎಲ್ಲಿ, ಹದಿನೈದು ವರ್ಷಕ್ಕಿಂತ ನಡುವಲ್ಲಿ ಎಲ್ಲಿ ಹೋಗಿದ್ರಿ ನೀವು? ನಾನಿದ್ದೇನಂತ ನೆನಪಿತ್ತು ತಾನೆ. ಬಟ್ ಏನಂದ್ರೆ ಜನ ನೀವು ಹೇಗಿದ್ದೀರಾ ಅಂತ ನೋಡ್ತಾರೆ, ನಿಮ್ಮ ಸ್ಟ್ಯಾಂಡರ್ಡ್ ಏನು ಅಂತ ನೋಡ್ತಾರೆ. ನೀವೊಂದು ಲೋಕಲ್ ಟೈಪ್ ಇದ್ದೀರಾ, ನಿಮ್ಮ ಮನ್ ನಿಮ್ಮ ಮನಸ್ಸು ಎಷ್ಟು ಪರಿಶುದ್ಧವಾಗಿ ಬೇಕಾದ್ರೂ ಇರ್ಲಿ, ಹಾಲಿನಷ್ಟೇ ಪರಿಶುದ್ಧ ಇರ್ಲಿ, ಅಥವಾ ಏನು ಬೇರೆ ಅದಕ್ಕಿಂತ ಪರಿಶುದ್ಧ ಏನಾದ್ರೂ ಇದೆಯಾ, ಅಥವಾ ಅಮೃತದಂತೆ ಇರ್ಲಿ ನಿಮ್ಮ ಮನಸ್ಸು, ಬಟ್ ಅದು ಯಾರಿಗೂ ಕಾಣಲ್ಲ. ಕಾಣೋದೇನು?
ಔಟ್ಸೈಡ್ ಹೇಗಿದ್ದೀರಾ, ನಿಮಗೆ ಬಿಸ್ನೆಸ್ ಇದೆಯಾ, ಇನ್ಕಮ್ ಇದೆಯಾ, ನೀವೊಂದು ಸ್ಟ್ಯಾಂಡರ್ಡಲ್ಲಿ ಇದ್ದೀರಾ, ಓ ನಿಮಗೆ ಒಂದು ಒಳ್ಳೆ ಮನೆ ಇದೆಯಾ, ಅದು ಗೊತ್ತಾಯ್ತಾ? ಅಷ್ಟೇ. ಕಾಂಟ್ಯಾಕ್ಟ್ ಮಾಡ್ಲಿಕ್ಕಿರುವವರು ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ತಾರೆ, ವಿಷಯ ಅಲ್ಲ. ಬಟ್ ಒಂದು ಸ್ಟ್ಯಾಂಡರ್ಡ್ ಸೆಟ್ ಆದ್ಮೇಲೆ ಬರ್ತಾರಲ್ಲ, ಅಂಥವರನ್ನು ಯಾವಾಗಲೂ ಒಂದು ಸೈಡಲ್ಲಿ ಇಡಬೇಕು, ಅದು ಬಿಡುವ ವಿಷಯ. ನೆಕ್ಸ್ಟ್ ಏನಂದ್ರೆ, ಅದೇ ಹೇಗೆ ಕಲಿಬೇಕು ಅಂದ್ರೆ, ಈಗ ಯಾರದ್ದು ಬೇಕಾದ್ರೆ ನೀವು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ, ಆಫ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ. ನನ್ನ ನನ್ನದೇ ಆಫ್ಲೈನ್ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತ ನಾನು ಹೇಳಲ್ಲ, ಯಾರ್ದು ಬೇಕಾದ್ರೂ ಜಾಯಿನ್ ಆಗಿ, ಪ್ರಾಬ್ಲಮ್ ಇಲ್ಲ. ವಿಷಯ ಏನಂದ್ರೆ ಕಲೀರಿ, ಆರಿ ವರ್ಕ್ ಕಲಿಬೇಕು ನೀವು. ಕಡಿಮೆ ಅಂದ್ರೆ ಒಂದು ಟೂ ಮಂತ್ಸ್ವರೆಗೆ ಕಲಿಬೇಕು, ಅದಕ್ಕಿಂತ ಜಾಸ್ತಿ ಕಲೀಲಿಕ್ಕೆ ಹೋಗ್ಬೇಡಿ. ಕೆಲವರು ನಾನು ನೋಡಿದ್ದೇನೆ ತುಂಬಾ ಜನರದ್ದು ಆನ್ಲೈನ್ ಕ್ಲಾಸ್ ಆಫ್ಲೈನ್ ಕ್ಲಾಸ್ ಇಡ್ತಾರೆ, ಎಷ್ಟು ಆರು ತಿಂಗಳು, ಒಂದು ವರ್ಷ, ಏನಕ್ಕೆ ಒಂದೆರಡು ತಿಂಗಳು ಕಳಿಸಿ. ನಾನೀಗ ಯಾರೆಲ್ಲ ಕ್ಲಾಸ್ ತೆಗಿತಾರೆ ಅವರಿಗೆ ನಾನು ಹೇಳುದು, ನಿಮ್ಮ ಫೀಸ್ ಎಷ್ಟು ಕೊಡ್ತಾರೆ ನೋಡಿ, ಅಷ್ಟಕ್ಕೆ ಕರೆಕ್ಟ್ ಕಳಿಸಿ. ನಂಗೆ ಎಷ್ಟು ಜನ ಕಾಲ್ ಮಾಡ್ತಾರೆ ಅಂದ್ರೆ, ಮೇಡಮ್ ನಮ್ಗೆ ಇಷ್ಟೇ ಹೇಳಿಕೊಟ್ರು ಮ್ಯಾಮ್, ನಿಮ್ ನೀವು ಹೇಳಿಕೊಡುವಷ್ಟು ಕೊಡ್ಲಿಲ್ಲ, ಬೇಸಿಕ್ ಕಲ್ಸಿದ್ದಾರೆ, ಬಟ್ ಟ್ವೆಂಟಿ ಡೇಸಿಗೆ ಸಿಕ್ಸ್ ತೌಸಂಡ್ ತಗೊಂಡಿದ್ದಾರೆ, ಫೈವ್ ತೌಸಂಡ್ ತಗೊಂಡಿದ್ದಾರೆ. ನಾನು aari work online ಕ್ಲಾಸ್ ಯಾರು ಆಫ್ಲೈನ್ ಕ್ಲಾಸ್ ಯಾ ಎರಡು ಕ್ಲಾಸಸ್ ಯಾರು ಮಾಡ್ತಾರೆ ಅವ್ರಿಗೆ ಹೇಳುದು, ರೀಸನೇಬಲ್ ರೇಟ್ ತಗೊಳ್ಳಿ, ತುಂಬ ರೇಟ್ ತಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಂಗೆ ಗೊತ್ತು ಅಷ್ಟಷ್ಟು ತೆಗಿಬೇಕು ಅಂತ ಅವಶ್ಯಕತೆ ಇಲ್ಲ. ಬಿಸ್ನೆಸ್ ಮಾಡಿ, ನೀವು ಕ್ಲಾಸಸ್ ಬಿಸ್ನೆಸ್ ಮಾಡಿ, ನಾನು ಮಾಡ್ತೀನಿ. ನಂದೀಗ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ಗೆ ತೌಸಂಡ್, ಮಾಸ್ಟರ್ ಕ್ಲಾಸಿಗೆ ಟೂ ತೌಸಂಡ್. ಬಟ್ ನಾನು ನೋಡಿದ್ದೇನೆ ತುಂಬ ಜನ ನನಗೆ ಸ್ಟೂಡೆಂಟ್ಸ್ ಕಾಲ್ ಮಾಡಿ ಹೇಳ್ತಾರೆ, ಬೇರೆಯವರ ಸ್ಟೂಡೆಂಟ್ಸ್ ನಮಗೆ ಅಡ್ವಾನ್ಸ್ ಲೆವೆಲ್ಗೆ ಲೆವೆನ್ ತೌಸಂಡ್ ತಗೊಂಡಿದ್ದಾರೆ, ಏಯ್ಟ್ ತೌಸಂಡ್ ತಗೊಂಡಿದ್ದಾರೆ, ಬೇಸಿಕ್ಕಿಗೆ ಒನ್ ಇಯರ್ ತಗೊಂಡಿದ್ದಾರೆ ಟೈಮ್. ಆ ಪಾಪ ಒನ್ ಇಯರ್ ಅವ್ರದ್ದು ವೇಸ್ಟ್ ಆಯ್ತಲ್ವಾ? ನೀವು ಒನ್ ಮಂತ್, ನಂದು ಜಾಸ್ತಿ ನಾನು ಕ್ಲಾಸೇ ಮಾಡಲ್ಲ, ಒನ್ ಮಂತ್ ಅಷ್ಟೇ, ಅದಕ್ಕಿಂತ ಮೇಲೆ ಹೋಗಲ್ಲ. ತಪ್ಪಿದ್ರೆ ಒಂದೂವರೆ ತಿಂಗಳು, ಅದಕ್ಕಿಂತ ಜಾಸ್ತಿ ನಾನು ಹೋಗುದಿಲ್ಲ. ಯಾಕಂದ್ರೆ ನೀವು ಒಂದು aari work ಕಲೀಲಿಸ್ ಕಲಿಸ್ಲಿಕ್ಕೆ ಒಂದು ತಿಂಗಳಲ್ಲಿ ಕಲಿಸುವ ಒಂದು ಟಾಪಿಕ್ ಅನ್ನು ನೀವು ಒಂದು ವರ್ಷ ತಗೊಂಡೋದ್ರೆ ಅವ್ರದ್ದು ಒನ್ ಮಂತ್ ಬಿಡಿ, ಲೆವೆನ್ ಮಂತ್ ವೇಸ್ಟ್ ಆಯ್ತು. ಆ ಲೆವೆನ್ ಮಂತ್ ಅಲ್ಲಿ ಅವರಿಗೆ ಬಿಸ್ನೆಸ್ ಸೆಟ್ ಆಗುತ್ತಲ್ವಾ? ಆಗಲ್ವಾ? ಆಗುತ್ತೆ. ಯಾಕಾಗಲ್ಲ? ಒಂದ್ ತಿಂಗಳಲ್ಲಿ ನಿಮ್ಗೆ ಪರ್ಫೆಕ್ಟ್ ಆಗಿ ಕಲಿಬೋದು. ನಾನ್ ಕಲಿಸ್ತಾ ಇಲ್ವಾ ಒಂದು ತಿಂಗಳಲ್ಲಿ? ಒಂದು ತಿಂಗಳಲ್ಲಿ ಕಲಿಬೇಕು, ಒಂದ್ ಅಥವಾ ಎರಡು ತಿಂಗಳು, ಅದಕ್ಕಿಂತ ಜಾಸ್ತಿ ತಗೊಳ್ಬಾರ್ದು. ಒಂದು ತಿಂಗಳಲ್ಲಿ ಕಲ್ತು ನೀವೇನ್ ಮಾಡ್ಬೇಕು ಅಂದ್ರೆ, ಒಂದು ತಿಂಗಳಾದ್ಮೇಲೆ ನೀವು ಯಾ ಒಂದು ತಿಂಗಳಷ್ಟೇ, ಒಂದು ತಿಂಗಳಿಗಿಂತ ಜಾಸ್ತಿ ಕೋರ್ಸ್ ತಗೊಳ್ಬೇಡಿ. ಯಾಕಂದ್ರೆ ಒಂದು ತಿಂಗಳಿಗಿಂತ ಜಾಸ್ತಿ ಅಂದ್ರೆ ಎರಡು ತಿಂಗಳು, ಅದಕ್ಕಿಂತ ಜಾಸ್ತಿ ಹೋಗ್ಬೇಡಿ. ಯಾಕಂದ್ರೆ ಅದು ನಿಮ್ಮ ಟೈಮ್ ವೇಸ್ಟ್ ಅಲ್ಲಿ. ಯಾಕಂದ್ರೆ ಒನ್ ಮಂತ್ ಅಲ್ಲಿ ನಿಮ್ಗೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಎಲ್ಲ ಸ್ಟಿಚಸ್ ಕಲಿಬಹುದು. ನಾನು ಕಲಿಸ್ತಾ ಇದ್ದೇನಲ್ವಾ, ಕಲಿಬಹುದು, ಏನ್ ಪ್ರಾಬ್ಲಮ್ ಇಲ್ಲ. ವಿಷಯ ಏನು ಅಂದ್ರೆ, ನೀವು ಒಂದು ತಿಂಗಳಲ್ಲಿ ಕಲ್ತ್ರೆ, ಆ ಒಂದು ತಿಂಗಳಾದ್ಮೇಲೆ ನಿಮ್ಗೆ next month, second month, second month ಅಲ್ಲಿ ಏನ್ ಮಾಡ್ಬೇಕಂದ್ರೆ, ಒಂದು ತಿಂಗಳು ಫುಲ್ ಕ್ಲಾಸ್ ಅಟೆಂಡ್ ಮಾಡಿದಿರಲ್ಲ, ಸೆಕೆಂಡ್ ಮಂತ್ ಅಲ್ಲಿ ನೀವೇನ್ ಮಾಡ್ಬೇಕಂದ್ರೆ, ನಿಮ್ಮ ಬ್ಲೌಸಿಗೆ ಒಂದು ತಿಂಗಳಲ್ಲಿ ನಿಮ್ಗೆ ಎಷ್ಟು ಬ್ಲೌಸ್ ವರ್ಕ್ ಮಾಡ್ಲಿಕ್ಕಾಗತ್ತೆ, ನಿಮ್ಮ ಬ್ಲೌಸಿಗೆ ನೀವು ಮಾಡ್ಬೇಕು. ಎಷ್ಟು ಬ್ಲೌಸ್ ವರ್ಕ್ ಮಾಡ್ಲಿಕ್ಕಾಗತ್ತೆ ಅಷ್ಟು ಬ್ಲೌಸ್ ವರ್ಕ್ ಮಾಡ್ಬೇಕು ನೀವು ನಿಮ್ಮ ಬ್ಲೌಸ್, ಆಯ್ತಾ? ಸೊ ಅಷ್ಟೇ. ಮತ್ತೆ ಥರ್ಡ್ ಮಂತ್ ಏನು ಮಾಡ್ಬೇಕಂದ್ರೆ, ಫಸ್ಟ್ ಮಂತ್ ಕ್ಲಾಸ್ ಅಟೆಂಡ್ ಮಾಡಿದ್ರಾ, ಸೆಕೆಂಡ್ ಮಂತ್ ನೀವು ನಿಮ್ಮ ಬ್ಲೌಸಿಗೆ ನೀವು ವರ್ಕ್ ಮಾಡಬೇಕು. ನನ್ನ ಪ್ರಕಾರ ನೀವು basic to advance level one ಮಂತಲ್ಲಿ ಕಲ್ತ್ರೆ, ಈಗ ನನ್ನ ಸ್ಟೂಡೆಂಟ್ಸ್ ಹೇಳೋದು, ನನ್ನ ನನ್ನ ಸ್ಟೂಡೆಂಟ್ ಕರೆಕ್ಟ್ ಕಲ್ತ್ರೆ, ಅವರು time to time class attend ಮಾಡಿ ಕರೆಕ್ಟ್ ಕಲ್ತ್ರೆ, ಅವರು ಒನ್ ಮಂತಲ್ಲಿ ಕಡಿಮೆ ಅಂದ್ರೆ ಐದು ಬ್ಲೌಸ್ ಡಿಸೈನ್ ಮಾಡ್ತಾರೆ ನನ್ನ ಸ್ಟೂಡೆಂಟ್ಸ್. ಅಷ್ಟು ಕಾನ್ಫಿಡೆನ್ಸ್ ಇದೆ ನನಗೆ ನನ್ನ ಸ್ಟೂಡೆಂಟ್ ಮೇಲೆ. ಸೊ ನಿಮ್ಮ ನಿಮ್ಮ ಕೆಪಾಸಿಟಿ, ನೀವು ಎಷ್ಟು ಎಷ್ಟು ಮಾಡ್ತೀರಾ ಅದು ನಿಮ್ಮ ಕೆಪಾಸಿಟಿ. ನೀವು ಒಂದಾದ್ರೂ ಮಾಡಿ, ಎರಡಾದ್ರೂ ಮಾಡಿ, ಹತ್ತಾದ್ರೂ ಮಾಡಿ, ಅದು ನಿಮ್ಮ ಕೆಪಾಸಿಟಿ. ಮಾಡುವಾಗ ಇದು ನನ್ನ ಬ್ಲೌಸ್ ಅಲ್ಲ, ಕಸ್ಟಮರ್ ಬ್ಲೌಸ್ ಅಂತ ತಿಳ್ಕೊಂಡು ಮಾಡಿ, ಅಷ್ಟು ನೀಟಾಗಿ ಬರಬೇಕು. ನೀವು ಒಂದು ತಿಂಗಳಲ್ಲಿ ಒಂದು ಬ್ಲೌಸ್ ಮಾಡ್ತೀರಾ, ಪ್ರಾಬ್ಲಮ್ ಇಲ್ಲ, ಒಂದೇ ಬ್ಲೌಸ್ ಮಾಡಿ, ಆದ್ರೆ ನೀಟ್ ಬೇಕು. ಹತ್ತು ಬ್ಲೌಸ್ ಮಾಡಿ ಒಟ್ರಾಸಿ ಗಜಿಬಿಜಿ ಮಾಡೋದಲ್ಲ, ಒಂದು ತಿಂಗಳಲ್ಲಿ ಒಂದೇ ಬ್ಲೌಸ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಸೊ ಫಸ್ಟ್ ಮಂತ್ ನೀವು ಆರಿ ಕ್ಲಾಸ್ ಜಾಯಿನ್ ಆಗಬೇಕು, ಸೆಕೆಂಡ್ ಮಂತ್ ನೀವು ಆರಿ ಕ್ಲಾಸ್ ಕಲ್ತು ನಿಮ್ಮ ಬ್ಲೌಸಿಗೆ ಮಾಡಬೇಕು. ಥರ್ಡ್ ಮಂತಿಂದ ತ್ರೀ ಮಂತ್ ತ್ರೀ ಇಂದ ನೀವೇನ್ ಮಾಡಬೇಕು, ಕಸ್ಟಮರ್ ಬ್ಲೌಸು ತಗೊಳ್ಬೋದು. ಒನ್ ಮಂತ್ ನೀವು ನಿಮ್ಮ ಬ್ಲೌಸಿಗೆ ವರ್ಕ್ ಮಾಡಲೇಬೇಕು. ಯಾಕಂದ್ರೆ ಬೆನಿಫಿಟ್ ಹೇಳ್ತೇನೆ ನಾನು, ನಿಮ್ಮ ಬ್ಲೌಸ್ಗೆ ನೀವು ವರ್ಕ್ ಮಾಡಿದ್ರೆ ಕಸ್ಟಮರ್ ಒಂದು ವೇಳೆ ನಮಗೆ ಆರ್ಡರ್ ಉಂಟು, ನಮ್ಮ ಬ್ಲೌಸ್ ಉಂಟು, ನೀವು ಮಾಡಿರುವ ಡಿಸೈನ್ಸ್ ಇದೆಯಾ ಅಂತ ಒಂದು ವೇಳೆ ಅವರು ಕೇಳಿದ್ರೆ, ನೀವು ಎಲ್ಲಿಂದಲೋ ಗೂಗಲಿಂದ ಫೋಟೋ ತೆಗೆದು, ಎಲ್ಲಿಂದಲೋ ಪಿಂಟ್ರೆಸ್ಟಿಂದ ಫೋಟೋ ತೆಗೆದು ಅವರಿಗೆ ಕಳಿಸಿದ್ರೆ ಅವರು ನೋಡ್ತಾರೆ, ಓ ತುಂಬ ಚೆನ್ನಾಗಿ ಉಂಟಲ್ಲ, ಓ ಇವರ ಅಷ್ಟು ಮಾಡ್ತಾರೆ ಆಗಿರ್ಬೇಕು, ಇದು ಇವರೇ ಮಾಡಿರುವ ಫೋಟೋ ಆಗಿರ್ಬೇಕು ಅಂತ ಅವರು ಆರ್ಡರ್ ಕೊಡ್ತಾರಾ. ಆರ್ಡರ್ ಕೊಟ್ಟು ಏನಾಗತ್ತೆ, ಪಿಂಟ್ರೆಸ್ಟ್ ಅಲ್ಲಿರುವುದು ಮಾಡಿದ್ದು ಯಾವನೋ ಒಬ್ಬ ಹಿಂದಿಯವ ಪ್ರೊಫೆಷನಲ್ ಆಗಿ ಮಾಡುವವನ ಫಿನಿಶಿಂಗ್, ಬಟ್ ನಿಮ್ಮ ಫಿನಿಶಿಂಗ್ ನೋಡುವಾಗ ಕಸ್ಟಮರ್ಗೆ ತಲೆ ತಿರುಗತ್ತೆ. ಯಾಕಂದ್ರೆ ಇವರು ತೋರಿಸಿರೋ ಡಿಸೈನ್ ಫಿನಿಶಿಂಗ್ ಬೇರೆ, ಇವರು ಮಾಡಿರೋ ಫಿನಿಶಿಂಗ್ ಬೇರೆ. ಇದು ನಮ್ಗೆ ಅವರು ಚೀಟ್ ಮಾಡಿದ್ರು, ನಮ್ಮ ಇಷ್ಟು ಕಾಸ್ಟ್ಲಿ ಬ್ಲೌಸ್ ಹಾಳು ಮಾಡಿದ್ರು, ಹಾಗಾಗತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್. ನಾನು ಹಾಗೆ ಬಿಸ್ನೆಸ್ ಬೇಕು, ಬಿಸ್ನೆಸ್ ಸೆಟ್ ಮಾಡ್ಬೇಕು ಸೆಟ್ ಮಾಡ್ಬೇಕು ಅಂತ ಹೇಳಿ ಹಾಗೆಲ್ಲ ಫೋಟೋ ಕಳಿಸಿ ಕಸ್ಟಮರ್ದು ಆರ್ಡರ್ ತಗೊಂಡೆ. ಬಟ್ ಏನಾಯ್ತು ಅಂದ್ರೆ ಸಿಂಪಲ್ ಸಿಂಪಲ್ ವರ್ಕ್ ಎಲ್ಲ ಎಲ್ರಿಗೂ ಹಿಡಿಸ್ತು, ಇಷ್ಟ ಆಯ್ತು. ಬಟ್ ವಿಷಯ ಏನಂದ್ರೆ ಹೆವಿ ವರ್ಕ್ ನನ್ಗೆ ತಗೊಂಡು ನಾನು ಕೆಟ್ಟೆ ಅಲ್ಲಿ. ಕಸ್ಟಮರ್ ಮತ್ತೆ ಅದು ಇಲ್ಲಿವರೆಗೂ ಬರಲೇ ಇಲ್ಲ. ಈಗ ನಾನು ಪ್ರೊಫೆಷನಲ್ ಟೈಪ್ ಆಗಿ ವರ್ಕ್ ಮಾಡ್ತೇನೆ, ಬಟ್ ನಾನು ಕಾಂಟ್ಯಾಕ್ಟು ಮಾಡಲಿಲ್ಲ, ಅವ್ರಿಗೆ ಗೊತ್ತಿಲ್ಲ ನನ್ನ ಕಾಂಟ್ಯಾಕ್ಟ್ ಅವ್ರಿಗೆ ಉಂಟಾ ಗೊತ್ತಿಲ್ಲ ನನಗೆ. ಸೊ ಹಾಗೆ ಯಾರಿಗೂ ಆ ಥರ ಮಾಡಬಾರ್ದು. ನಾನು ಮಾಡಿದ್ದೇನೆ, ಬಟ್ ಯಾರು ಮಾಡಬೇಡಿ ಹಾಗೆ. ಅದಕ್ಕೋಸ್ಕರ ನಾನು ನಿಮಗೆ ಈಗ ಬಿಗಿನರ್ಸ್ ಆಗಿದ್ರೆ ನೀವು ನಿಮಗೆ ಈ ವಿಡಿಯೋ ತುಂಬ ಯೂಸ್ ಆಗೋದು, ಎಂಡ್ವರೆಗೆ ನೋಡಿ, ಏನು ನಿಮಗೆ ಬೋರ್ ಆಗ್ಲಿಕ್ಕಿಲ್ಲ. ನಿಮಗೆ ಆರಿ ವರ್ಕ್ ಕಲಿಬೇಕು ಅಂತಿದ್ದವರಿಗೆ ನಾನು ಕರೆಕ್ಟಾಗಿ ಇದರಲ್ಲೇ ಹೇಳ್ತೇನೆ ಏನು ಅಂತ. ಸೊ ಹಾಗೆ ಕಸ್ಟಮರ್ ಬ್ಲೌಸ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಬಾರ್ದು. ಅದು ಕಸ್ಟಮರ್ ಹೋಯ್ತು ಅಂದ್ರೆ ಅವರ ಹಿಂದೆ ಒಂದು ಕಸ್ಟಮರ್ ಅಲ್ಲ, ಅದರ ಹಿಂದೆ ಹತ್ತು ಕಸ್ಟಮರ್ ಹೋಗ್ತಾರೆ. ಯಾಕಂದ್ರೆ ಒಂದು ವೇಳೆ ವರ್ಕ್ ಒಳ್ಳೇದಾಯ್ತು ಅಂದ್ರೆ ಅವರು ಇನ್ನೊಬ್ರಿಗೆ ಹೇಳ್ತಾರೆ, ನೋಡಿ ಅವ್ರು ಮಾಡ್ತಾರೆ, ಅವರಿಗೆ ಕೊಡಿ, ಅವ್ರು ಮಾಡ್ತಾರೆ ಅಂತ. ಬಟ್ ಏನಾಗುತ್ತಂದ್ರೆ ಆ ಬೇರೆಯವರಿಗೆ ಇದ್ ಮಾಡಿದ್ರೆ ಹೋಯ್ತದು, ಅದು ಹಾಳು ಮಾಡಿದ್ರೆ ಹೋಯ್ತದು, ಆಯ್ತಾ? ಸೊ ಹಾಗೆ ಆ, ಹೇಗೆ ಕಲಿಬೇಕು ಅಂದ್ರೆ ಆನ್ಲೈನಲ್ಲಿ ಕ್ಲಾಸ್ ಅಟೆಂಡ್ ಮಾಡ್ಬೋದು, ಆಫ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋದು, ಯಾರ್ದು ಬೇಕಾದ್ರೂ ಅಟೆಂಡ್ ಮಾಡಿ, ನಂದೇ ಅಟೆಂಡ್ ಮಾಡ್ಬೇಕು ಅಂದ್ರೆ ಯಾರ್ದು ಬೇಕಾದ್ರೂ ಅಟೆಂಡ್ ಮಾಡಲಿ, ಅಥವಾ ಯೂಟ್ಯೂಬ್ ಯೂಟ್ಯೂಬಿಂದ ನೋಡಿ ಬೇಕಾದ್ರೂ ಕಲೀರಿ, ಪ್ರಾಬ್ಲಮ್ ಇಲ್ಲ, ಆಯ್ತಾ? ಸೊ ಹಾಗೆ ಕಲಿಯುವುದು ಹಾಗೆ. ಮತ್ತೆ ಎಷ್ಟು ಎಷ್ಟಲ್ಲ, ಎಲ್ಲಿ ಹೇಗೆ ಸಂಪಾದಿಸಬಹುದು ಅಂತ, ಅಂದರೆ ಹೇಗೆ ನಾವು ಶಾಪಲ್ಲಿ ಮನೆಯಲ್ಲಿ ಹೇಗೆ ಸಂಪಾದಿಸ್ಬೋದು ಅಂತ, ಎಷ್ಟು ಸಂಪಾದಿಸ್ಬೋದು ಅಂತ ನಾನು ಎಂಡಿಗೆ ಹೇಳ್ತೇನೆ. ಸೊ ಹೇಗೆ ಸಂಪಾದಿಸ್ಬೋದು ಅಂತ, ಹೇಗೆ ಸಂಪಾದಿಸ್ಬೋದು ಅಂದರೆ ನೀವು ಫಸ್ಟು ಕಲಿಬೇಕು. ಕಲ್ತಾದ್ಮೇಲೆ ನಿಮ್ಮ ಬ್ಲೌಸಿಗೆ ಮಾಡಬೇಕು. ನೀವು ಡಿಸ್ಪ್ಲೇಗೆ ಅಂತ ಒಂದು ಎರಡು ಮೂರು ಬ್ಲೌಸ್ ಡಿಸೈನ್ ಆದರೂ ಇಟ್ಕೊಳ್ಬೇಕು. ಯಾಕಂದರೆ ನಿಮ್ಮ ರಿಯಲ್ ಫಿನಿಶಿಂಗ್ ನೋಡಿದ ಕಸ್ಟಮರ್ ನಿಮಗೆ ಕೊಟ್ಟರು ಅಂದರೆ ಅವರಿಗೆ ಅವರದ್ದು ಏನು ನಿಮಗೆ ಕಿರಿಕಿರಿ ಇರಲ್ಲ. ಯಾಕಂದರೆ ನಿಮ್ಮ ಫಿನಿಶಿಂಗ್ ನೋಡಿ ಅವರು ಕೊಟ್ಟದಲ್ವಾ. ಸೊ ಹಾಗೇನಾಗಲ್ಲ. ಬಟ್ ನೀವು ಬೇರೆಯವರ ಬ್ಲೌಸ್ ಇದು ಫೋಟೋ ತೋರಿಸಿ ನೀವು ಒಟ್ಟು ರಾಶಿ ಮಾಡಿ ಕೊಟ್ಟರೆ ಅವರಿಗೆ ಮತ್ತೆ ಕಿರಿಕಿರಿ ಮತ್ತೆ ಕೋಪ ಬರ್ಬೋದು, ಮತ್ತೆ ಕಸ್ಟಮರ್ ಸಿಗ್ಲಿಕ್ಕಿಲ್ಲ. ಸೊ ಹಾಗೆ. ಸೊ ಈಗ ಏನಂದ್ರೆ ಹೇಗೆ ಸಂಪಾದಿಸ್ಬೋದು? ಮನೆಯಿಂದ ಸಂಪಾದಿಸ್ಬೋದಾ ಅಥವಾ ಶಾಪೇ ಹಾಕ್ಬೇಕಾ? ಶಾಪ್ ಹಾಕಿದ್ರೆ ಮಾತ್ರ ಬರುದಾ ಕಸ್ಟಮರ್? ಇಲ್ಲ, ಇದಂತೂ ನಾನು ಒಪ್ಪಲ್ಲ. ಶಾಪ್ ಹಾಕಿದ್ರೆ ಮಾತ್ರ ಕಸ್ಟಮರ್ ಸಿಗೋದು ಅಂತ ಒಪ್ಪಲ್ಲ. ಬಟ್ ನಿಮ್ಗೆ ಅಂತ ಒಂದು ಯಾವ್ದಾದ್ರೊಂದು ಪ್ಲಾಟ್ಫಾರ್ಮ್ ಇರ್ಬೇಕು ಇರ್ಬೇಕು ಒಂದು ಇನ್ಸ್ಟಾಗ್ರಾಮ, ಒಂದು ಫೇಸ್ಬುಕ್, ಒಂದು ಯೂಟ್ಯೂಬ್. ನಂದಿದು ಈಗ ಯೂಟ್ಯೂಬ್ ಓಪನ್ ಆಗಿ ಒನ್ ಇಯರ್ ಆದದ್ದಷ್ಟೇ. ನಾನು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಐದು ವರ್ಷ ಆಯ್ತು. ನಾಲ್ಕು ವರ್ಷ ನನ್ನ ಹತ್ರ ಯಾವುದೇ ಇದಿರ್ಲಿಲ್ಲ. ಯೂಟ್ಯೂಬ್ ಇದ್ದು ಚಾನಲ್ ಇತ್ತು, ಬಟ್ ಅಷ್ಟು ಗ್ರೋ ಆಗಿರ್ಲಿಲ್ಲ, ಇದರಷ್ಟು ಗ್ರೋ ಆಗಿರ್ಲಿಲ್ಲ. ಸೊ ನಾನು ಆಗ ಏನ್ ಮಾಡಿದೆ ಅಂದ್ರೆ ಫೇಸ್ಬುಕ್ ಓಪನ್ ಮಾಡಿದೆ. ನಿಮ್ಗೆ ಯೂಟ್ಯೂಬಿಗಿಂತ ಫೇಸ್ಬುಕ್ ಅಲ್ಲಿ ಜಾಸ್ತಿ ನಿಮ್ಗೆ ಫ್ರೆಂಡ್ಸ್ ಆಗ್ಲಿ ಫಾಲೋವರ್ಸ್ ಆಗ್ಲಿ ಬರೋದು, ಯೂಟ್ಯೂಬಿಗಿಂತ ಜಾಸ್ತಿ ಅದರಲ್ಲಿ ಬರೋದು. ಅದರಲ್ಲಿ ಹಣ ಬರಲ್ಲ, ಬಟ್ ನಿಮಗೆ ಕಸ್ಟಮರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನಾನು ಏನು ಮಾಡಿದೆ ಅಂದರೆ ಫಸ್ಟಿಗೆ ಸಿಂಪಲ್ ಸಿಂಪಲ್ ಬ್ಲೌಸ್ ಡಿಸೈನ್ಸ್ ಎಲ್ಲ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದೆ. ಸೊ ಅಲ್ಲಿಂದ ಒಂದೊಂದೊಂದು ಫಸ್ಟಿಗೆ ನನಗೆ ಬಂದದ್ದು ಕಾಸರಗೋಡಿದ್ದು ಒಬ್ರು ಕಸ್ಟಮರ್, ಕೇರಳದೊಬ್ರು ಕಸ್ಟಮರ್ ಫಸ್ಟ್ ಆನ್ಲೈನಲ್ಲಿ ನನಗೆ ಬಂದದ್ದು. ಸೊ ಲೋಕಲಲ್ಲಿ ಒಂದೆರಡು ಕೊಡ್ತಿದ್ರು ಫಸ್ಟ್ ಫಸ್ಟ್ ನಾನು ವರ್ಕ್ ಮಾಡಿದೆ ಫಸ್ಟ್ ಒಂದು ಇಯರಲ್ಲಿ. ಸೊ ಆರಿ ವರ್ಕಲ್ಲಿ ನೀವು ಶಾಪೇ ಹಾಕಬೇಕು ಅಂತ ಇಲ್ಲ, ನಿಮ್ಮ ಮನೆಯಿಂದ ಬೇಕಾದರೂ ಸಂಪಾದಿಸ್ಬೋದು. ಬಟ್ ಯಾವುದಾದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಏನಾದರೂ ಇರಬೇಕು, ಫ್ರೆಂಡ್ಸಾ, ಫಾಲೋವರ್ಸಾ ಅಥವಾ ಸಬ್ಸ್ಕ್ರೈಬರ್ಸ ಹಾಗೆ ಇರಬೇಕು. ಸೊ ನಾನು ಫಸ್ಟ್ ಫೇಸ್ಬುಕ್ಕಿಂದ ಮಾಡಿದೆ ಅಲ್ಲ, ಕಾಸರಗೋಡಿದ್ದು ಕಸ್ಟಮರ್ ಒಬ್ಬರು ಸಿಕ್ಕಿದ್ರು. ಆಮೇಲೆ ಒಂದೊಂದು ಒಂದೊಂದು ಕಸ್ಟಮರ್ ಸಿಕ್ಕಿ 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 ಮಂಗಳೂರಿಂದ, ನಮ್ದು ಈಗ ಮಂಗಳೂರಲ್ವ, ಮಂಗಳೂರಿದ್ದು ಟೈಲರ್ಸ್ ಅವರು ಕಾಂಟ್ಯಾಕ್ಟ್ ಆದರು. ಆಮೇಲೆ ನಾನು ಸೋಷಿಯಲ್ ಅಂದರೆ ಯೂಟ್ಯೂಬ್ ಓಪನ್ ಮಾಡಿದೆ. ಯೂಟ್ಯೂಬ್ ಓಪನ್ ಮಾಡಿ ಅಷ್ಟೇ ನನಗೆ ಸಬ್ಸ್ಕ್ರೈಬರ್ ಬರಲಿಲ್ಲ. ಮತ್ತೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಮಾಡ್ತಾ ಬಂದರು. ಸೊ ಈಗ ಏನಾಗುತ್ತೆ ಅಂದರೆ ಕಸ್ಟಮರ್ಸು ಸಿಗ್ತಾರೆ ನನಗೆ, ಮತ್ತು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸು ಸಿಗ್ತಾರೆ. ಹಾಗೆ ಯಾವುದಾದ್ರಲ್ಲೊಂದು ಇರಬೇಕು. ಈಗ ನಾನು ಶಾಪ್ ಮಾಡಿದ್ದೆ, ನಾವು ಒಂದು one year back one year back ಅಲ್ಲ, ರೀಸೆಂಟಾಗಿ ನಾವು ಕ್ಲೋಸ್ ಮಾಡಿದ್ವಿ. ಯಾಕಂದರೆ ನಮ್ದು ಈಗ ಆಫ್ಟರ್ ಮ್ಯಾರೇಜ್ ನನ್ನ ಹಸ್ಬೆಂಡ್ ಮನೆಗೆ ಮತ್ತು ನಮ್ಮ ಅಮ್ಮನ ಮನೆಯಲ್ಲಿ ಹತ್ತಿರ ಇದ್ದದ್ದು ಶಾಪ್, ನಮಗೆ ತುಂಬ ದೂರ ಆಗುತ್ತೆ ಹೋಗ್ಲಿಕ್ಕೆ. ಸೊ ಅದಕ್ಕಾಗಿ ನಾವು ಆ ಶಾಪ್ನ ಕ್ಲೋಸ್ ಮಾಡಿದ್ವಿ. ಈಗ ನಾನು ಮನೆಯಲ್ಲೇ ವರ್ಕ್ ಮಾಡ್ತೇನೆ. ಕ್ಲಾಸಸ್ಸು ನಾನು ಆನ್ಲೈನ್ ತಗೊಳ್ತೇನೆ, ಆಫ್ಲೈನು ತಗೊಳ್ತೇನೆ ನಮ್ಮ ಮನೆಯಲ್ಲೇ. ಸೊ ಮತ್ತೆ ವರ್ಕ್ ಕೂಡ ಹಾಗೆ ಮಾಡಿ ನಾವು ಕೊರಿಯರ್ ಮಾಡ್ತೇವೆ. ನಮಗೆ ಜಾಸ್ತಿ ಅಂದರೆ ಆನ್ಲೈನಲ್ಲಿ ಕೊರಿಯರ್ ಮುಖಾಂತರ ಬರುವುದು ಬ್ಲೌಸಸ್ಗೆಲ್ಲ, ಯಾಕಂದರೆ ಅವರ ಊರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಮತ್ತು ಈ ಫಿನಿಶಿಂಗಿಗೆ ಅಲ್ಲಿ ರೇಟ್ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ಬೇಕಂದ್ರೆ ನಾವು ಶಾಪೇ ಬೇಕು ಅಂತ ಇಲ್ಲ, ಈಗ ಶಾಪ್ ಓಪನ್ ಮಾಡಿ ಬಿಸ್ನೆಸ್ ಸೆಟ್ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಅಥವಾ ಮನೆಯಲ್ಲೇ ಕೂತ್ಕೊಂಡು ನಿಮಗೆ ಬಿಸ್ನೆಸ್ ಸೆಟ್ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅದು ನಿಮ್ಮ ಲಕ್ ಅಲ್ಲ, ನಿಮ್ಮ ಹಣೆ ಬರ ಅಲ್ಲ, ನಿಮ್ಮ ಹಾರ್ಡ್ ವರ್ಕ್ ಅಷ್ಟೇ. ತುಂಬ ಜನ ಹೇಳ್ತಾರೆ ಈಗ, ಓ ನಿಮ್ಮ ಹಣೆ ಬರ ಒಳ್ಳೇದುಂಟು ಅದಕ್ಕೆ ನಿಮ್ಗೆ ಈಗ ಒಳ್ಳೇದಾಗಿದೆ, ಒಳ್ಳೆ ಕಸ್ಟಮರ್ ಸಿಗ್ತಾರೆ ಅಂತ ಅಲ್ಲ, ಹಾರ್ಡ್ ವರ್ಕ್ ಅದು. ಲಾಸ್ಟ್ ಫೈವ್ ಇಯರ್ಸಿಂದ ಮಾಡಿದಂಥ ಹಾರ್ಡ್ ವರ್ಕ್. ಮತ್ತು ಕಸ್ಟಮರನ್ನು ಹಾಗೆ ನೋಡ್ಕೊಳ್ಬೇಕು. ನೋಡ್ಕೊಳ್ಳೋದಂದ್ರೆ ಒಮ್ಮೆ ಒಂದು ರೇಟ್ ಹೇಳಿ ಇನ್ನೊಮ್ಮೆ ಇನ್ನೊಂದು ರೇಟ್ ಹೇಳೋದು ಹಾಗೆ ಅಲ್ಲ. ನಾನೀಗ ನಾನು ತಗೊಂಡ ವರ್ಕಿಗಿಂತ ತಗೊಂಡ ಅಮೌಂಟಿಗಿಂತ ಜಾಸ್ತಿ ವರ್ಕ್ ಮಾಡಿ ಕೊಟ್ಟಿದ್ದೇನೆ ಅಲ್ಲದೆ ವರ್ಕ್ ಆದಮೇಲೆ ಇಷ್ಟು ಜಾಸ್ತಿ ಆಗುತ್ತೆ ಇಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಲ್ಲ ನಾನು. ಸೊ ಕೆಲವರು ಏನು ಮಾಡ್ತಾರೆ ಅಂದರೆ U shape U shape neck ಇದು ಬ್ಲೌಸ್ ಡಿಸೈನ್ ಕಳಿಸ್ತಾರೆ, ಬಟ್ ಅವ್ರು ಕೊಡೋದು ಬೋಟ್ ನೆಕ್ ಶೇಪ್ ವರ್ಕಿಗೆ. ಆಗ ನಮಗೆ ವರ್ಕ್ ಜಾಸ್ತಿ ಹೋಗುತ್ತೆ ಬೋಟ್ ನೆಕ್ಕಿಗೆ. ಆಗ ಕೂಡ ನಾನು ಜಾಸ್ತಿ ತಗೊಳ್ಳಲ್ಲ, ಯಾಕಂದರೆ ಒಂದ್ಸಲ ರೇಟ್ ಫಿಕ್ಸ್ ಆದಮೇಲೆ ಅವರು ಎದುರುವವರಿಗೆ ಕಮಿಷನ್ ಇಟ್ಟು ಹೇಳಿರ್ತಾರಲ್ಲ, ಸೊ ಬೇಡ, ಪ್ರಾಬ್ಲಮ್ ಇಲ್ಲ, ನಾನೊಂದು ಸ್ವಲ್ಪ ವರ್ಕ್ ಎಲ್ಲ ಜಾಸ್ತಿ ಮಾಡುವುದು ಅಂತ ಹಾಗೆ. ಸೊ ಹಾಗೆ ಇರಬೇಕು, ಅಂದರೆ ಖಾಲಿ ಹಣಕ್ಕೋಸ್ಕರನೇ ಬಿಸ್ನೆಸ್ ಮಾಡೋದು ಅಂತಲ್ಲ, ಸ್ವಲ್ಪ ಅದರಲ್ಲಿ ನಿಯತ್ತಿರಬೇಕು, ಸ್ವಲ್ಪ ಒಂದು ಏನು ಹೇಳ್ತಾರೆ ಒಂದು ಇರಬೇಕು, ಒಂದು ನ್ಯಾಯ ಇರಬೇಕು ಬಿಸ್ನೆಸ್ಸಲ್ಲಿ. ನಾವು ಹಣಕ್ಕೋಸ್ಕರ ಅಂತ ಹೇಳಿ ಅದು ಇದು ಹಣಕ್ಕೋಸ್ಕರನೇ ಮಾಡೋದಲ್ಲ, ಸ್ವಲ್ಪ ಆದರೂ ನ್ಯಾಯ ಇದ್ದರೆ ನೀವು ಬಿಸ್ನೆಸ್ ರನ್ ಆಗುತ್ತೆ ಅಷ್ಟೇ. ಮತ್ತು ಹಣೆ ಬರ ಮತ್ತೆ ಇದಲ್ಲ, ಟ್ಯಾಮ್ ಲಕ್ ಅಲ್ಲದು, ಅದು ಹಾರ್ಡ್ ವರ್ಕ್. ಈ ಬಿಸ್ನೆಸ್ ಸೆಟ್ ಆಗೋದು ಲಕ್ಕಲ್ಲಿ ಅಲ್ಲ, ಹಾರ್ಡ್ ವರ್ಕಲ್ಲಿ. ಸೊ ಹಾಗೆ ನಾನು ಯೂಟ್ಯೂಬಿಂದನೇ ನೋಡಿ ಕಲ್ತದ್ದು, ನಾನು ಓನಾಗಿ ಕಲ್ತದ್ದು, ನಾನು ಯಾರಿಂದಲೂ ಕಲ್ತಿಲ್ಲ, ನಾನು ಓನಾಗಿ ಕಲ್ತಿದ್ದೇನೆ. ಯಾರು ನನಗೆ ಸಜೆಷನ್ ಕೊಡುವವರು ಇರಲಿಲ್ಲ ಆಗ. ಸೊ ಫಸ್ಟಿಗೆ ಹಾಗೆ ನನಗೆ ವರ್ಕ್ ಹೇಗೆ ನಿಮಗೆ ಬಿಸ್ನೆಸ್ ಸೆಟ್ ಆಗುತ್ತೆ ಅಂದರೆ, ಫಸ್ಟ್ ಫಸ್ಟಿಗೆ ನಿಮ್ಮ ರಿಲೇಟಿವ್ಸ್ ಹತ್ರ, ನಿಮ್ಮ ಫ್ಯಾಮಿಲಿಯವರ ಹತ್ರ ಕೇಳಬೇಡಿ, ನಮಗೆ ವರ್ಕ್ ಕೊಡಿ ನಮಗೆ ವರ್ಕ್ ಕೊಡಿ. ಅವರು ಕೊಡಲ್ಲ, ಕೊಟ್ಟರು ವರ್ಕ್ ಆದಮೇಲೆ ನಿಮಗೆ ಹಣ ಅಂತೂ ಕೊಡಲ್ಲ. ನಾನು ನನ್ನ ರಿಲೇಟಿವ್ ಆಗಲಿ ನಮ್ಮ ಊರವರ ಹತ್ರ ಆಗಲಿ ಯಾರ ಹತ್ರನೂ ಹೇಳಿಲ್ಲ ನಾನು ವರ್ಕ್ ಮಾಡ್ತೇನೆ ಕೊಡಿ ಅಂತ, ಇಲ್ಲಿವರೆಗೂ ಕೇಳಿಲ್ಲ ನಾನು. ಯಾಕಂದರೆ ಕೇಳಲಿಕ್ಕೆ ಹೋಗಬೇಡಿ, ನಿಮ್ಮ ರಿಲೇಟಿವ್ಸ್ ತುಂಬ ಕಡಿಮೆ ಅಂತವ್ರು ಸಪೋರ್ಟ್ ಮಾಡುವ ಸಂಬಂಧಿಕರು ಇರುವುದು. ನಿಮ್ಮ ಸಂಬಂಧಿಕರು ನಿಮ್ಮ ಊರವರ ಹತ್ರ ಕೇಳಲಿಕ್ಕಂತೂ ಹೋಗಬೇಡಿ, ಬೇರೆ ಊರವರ ಹತ್ರ ಆದರೂ ಹೇ ಕೇಳಿ ವರ್ಕ್ ಇದ್ರೆ ಕೊಡಿ ಅಂತ. ನಿಮ್ಮ ಊರವರ ಹತ್ರ ನಿಮ್ಮ ಸಂಬಂಧಿಕರ ಹತ್ರ ಅಂತೂ ಕೇಳಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಅದು ಸಿಗುದಿಲ್ಲ. ಅದು ಸಿಕ್ಕಿದ್ರು ಹಣ ಅಂತೂ ಸಿಗಲ್ಲ, ವರ್ಕ್ ಮಾಡಿ ಕೊಡ್ಬೇಕಷ್ಟೇ ನೀವು ಧರ್ಮಕ್ಕೆ. ಸೊ ಯಾರಿಗೆ ಕೂಡ ಹಾಗೆ ಧರ್ಮಕ್ಕೆ ವರ್ಕ್ ಮಾಡ್ಲಿಕ್ಕೆ ಕೊಡ್ಬೇಡಿ, ಯಾಕಂದ್ರೆ ನೀವು ಅಷ್ಟು ಹೊತ್ತು ಕೂತ್ಕೊಂಡಿರ್ತೀರಲ್ಲ. ಅಮೌಂಟ್ ತಗೊಳ್ಳಿ, ನಿಮ್ಮ ವರ್ಕಿದ ಅಮೌಂಟ್ ತಗೊಳ್ಳಿ, ಸ್ವಲ್ಪ ಕಡಿಮೆ ಮಾಡಿ ತಗೊಳ್ಳಿ, ಬಟ್ ತಗೊಳ್ಳಿ, ಆಯ್ತಾ? ಸೊ ಎಷ್ಟು ಸಂಪಾದಿಸ್ಬೋದು ಅಂತ, ಎಷ್ಟು ಸಂಪಾದಿಸ್ಬೋದು ಅಂದ್ರೆ ನಂದು first earning two hundred rupees. ನಾನು ಒಬ್ಬರಿಗೆ ಟೈಲರಿಗೆ ಮಾಡಿ ಕೊಟ್ಟಿದ್ದೆ, ಅವರದೇ ಬ್ಲೌಸ್ ಅಂತೆ, ನಾನು ಮಾಡಿಕೊಟ್ಟಿದ್ದೆ. ಫೋರ್ ಹಂಡ್ರೆಡ್ ಹೇಳಿದ್ದೆ, ಎಷ್ಟೊಂದು four five years back, four years back, five years ಆಯ್ತು ನನಗೆ ಸ್ಟಾರ್ಟ್ ಮಾಡಿ, ಫೋರ್ ಇಯರ್ಸ್ ಬ್ಯಾಕ್ ಸ್ಟಾರ್ಟಿಂಗ್ ನನಗೆ ಒಬ್ರು ಟೈಲರ್ ಕೊಟ್ಟಿದ್ರು ನಮ್ಮ ಮನೆ ಹತ್ತಿರದವರು. ಕೊಟ್ಟರೆ ನಾ ಎಷ್ಟು ರೇಟ್ ಎಷ್ಟು ರೇಟ್ ಹೇಳಿ ಹೇಳಿ ಅಂತ ಹೇಳಿದ್ರು. ನಾನು ಹೇಳಿದೆ ನಿಮ್ಗೆ ಗೊತ್ತಿದೆಯಲ್ಲ, ನೀವು ನೋಡಿ ಕೊಡಿ ಅಂತ. ನಾನೇ ಥಿಂಕ್ ಮಾಡಿದೆ ಒಂದು ಸಾವಿರ ರೂಪಾಯಿ ಸಿಗ್ಬೋದು ನನ್ನ ಮುಖಕ್ಕೆ, ನಾಲ್ನೂರು ರೂಪಾಯಿ ಅಂತ ಲಾಸ್ಟ್ಗೆ ಅವರು ಚೊರೆ ಮಾಡಿ ಮಾಡಿ ಹೇಳಿ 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 ನನಗೆ ಅದರ ಐಡಿಯಾನೇ ಇರಲಿಲ್ಲ ಎಷ್ಟು ರೇಟ್ ಹೇಳುದು. ನಂಗೊಂದು ಹೆದರಿಕೆ, ಓ ಇಷ್ಟು ಹೇಳಿದ್ರೆ ಜಾಸ್ತಿ ಆದರೆ ಮತ್ತೆ ಕೊಡದಿದ್ರೆ.
ಆ ಥರ ನೆಕ್ಸ್ಟ್ ಕೊಡ್ತಾರ ಅಂತ ಹೇಳಿ ಹೆದರಿಕೆ, ಬಟ್ ಅವ್ರು ನೆಕ್ಸ್ಟ್ ಕೊಡುವುದಿಲ್ಲ ಅಂತ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಾ? ಹೇಳಿ ಹೇಳಿ ನಾನು ಹೇಳಿದೆ ಲಾಸ್ಟಿಗೆ ಫೋರ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದೆ. ಫೋರ್ ಹಂಡ್ರೆಡ್ ಹೇಳಿ ನಾನು ಥಿಂಕ್ ಮಾಡಿದೆ ಫಸ್ಟ್ ಅಲ್ಲ ಫೋರ್ ಹಂಡ್ರೆಡ್ ಕೊಡುವರು ಈ ವರ್ಕಿಗೆ, ಅದು back neck, front neck, sleeves ಎಲ್ಲ ಮಾಡಿದೆ ನಾನು. ಸೊ ಫೋರ್ ಹಂಡ್ರೆಡ್ ಕೊಡುವರು ಅಂತ ತಿಳ್ಕೊಂಡು ಏನು ಮಾಡಿದೆ, ಫೋರ್ ಹಂಡ್ರೆಡ್ ಅಂತ ಹೇಳಿದೆ. ಫೋರ್ ಹಂಡ್ರೆಡ್ ಅಂತ ಹೇಳುವಾಗ ಟೂ ಹಂಡ್ರೆಡ್ ಕೊಟ್ಟರು ನನಗೆ. ನನ್ನ ಹತ್ರ ಏನು ಹೇಳಿದ್ರು ಗೊತ್ತಾ, ಟೂ ಹಂಡ್ರೆಡ್ ಈಗಿಲ್ಲ, ಚೇಂಜ್ ಇಲ್ಲ, ನೆಕ್ಸ್ಟ್ ಬರುವಾಗ ತಗೋ ಅಂತ. ಮತ್ತೆಂತ ಮಾಡುದು, ಕೊಟ್ಟಾಯ್ತಲ್ಲ, ಮಾಡಿ ಆಯ್ತು ವರ್ಕ್, ಮತ್ತೆ ನಮಗೆ ನಮ್ಗೆ ಇಟ್ಕೊಳ್ಳಿಕ್ಕಾಗತ್ತಾ ವರ್ಕನ್ನು? ಸೊ ಮತ್ತೆಂತ ಮಾಡಿದೆ ಅಂದರೆ ಟೂ ಹಂಡ್ರೆಡ್ ತಗೊಂಡು ಬಂದೆ ನಾನು. ಹಾಗೆ ಫಸ್ಟ್ ಅರ್ನಿಂಗ್ ಟೂ ಹಂಡ್ರೆಡ್ ಆಯಿತಾ. ನೆಕ್ಸ್ಟ್ ನೆಕ್ಸ್ಟ್ ಒಂದಿಬ್ಬರು ಟೈಲರ್ಸ್ ಸಿಕ್ ಸಿಕ್ಕಿದ್ರು. ಅವ್ರದ್ದು ಏನಂದರೆ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎರಡು ಬ್ಲೌಸ್ ಕೊಟ್ಟಿದ್ರು, five hundred five hundred. Two ಹಂಡ್ರೆಡಿಂದ five ಹಂಡ್ರೆಡ್ಗೆ jump ಆಯಿತು ನನ್ನ ಅಮೌಂಟು ವರ್ಕಿದು. ನೆಕ್ಸ್ಟ್ ಏನಂದರೆ ಫೈವ್ ಹಂಡ್ರೆಡಿಂದ ತೌಸಂಡ್ಗೆ ಜಂಪ್ ಆಯಿತು. ಆಮೇಲೆ ತೌಸಂಡ್ ಟೂ ಹಂಡ್ರೆಡ್. ಒಂದು ಒನ್ ಇಯರ್ ಆದಮೇಲೆ ಒಂದು ಬ್ಲೌಸಿಗೆ two thousand five hundred, two eight hundred, two thousand ಹಾಗೆ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ತ್ರೀ ಇಯರ್ಸ್ ಆದಮೇಲೆ ಏನು ಮಾಡಿದೆ ಅಂದರೆ ಒಂದೊಂದು ಬ್ಲೌಸಿಗೆ four thousand, three thousand, two and half ಹಾಗೆ, ಸಿಂಪಲ್ಗೆ ತೌಸಂಡ್, ಬ್ರೈಡಲ್ಗೆ ತ್ರೀ ತೌಸಂಡ್ ಆ ಟೈಪ್. ಈಗ ಏನು ಮಾಡಿದ್ದೇನೆ ಅಂದರೆ ಈಗ ಡಿಸೈನ್ ಮೇಲೆ ಡಿಪೆಂಡ್. ನಾನು ಜಾಸ್ತಿ ಅಮೌಂಟ್ ಇದು ಮಾಡಿದಂದರೆ ಒಂದು ಬ್ಲೌಸು ಅದು ಎಷ್ಟಂದರೆ ಸೆವೆನ್ ಆ್ಯಂಡ್ ಹಾಫ್ ತೌಸಂಡ್ ಇದು. ನನ್ನ ಹೈಯೆಸ್ಟ್ ಒಂದು ಬ್ಲೌಸ್ ಇದು ಪ್ರೈಸ್ ತಗೊಂಡದ್ದು ನಾನು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್. ಅದು ಬ್ಯಾಕ್ ನೆಕ್ ಫುಲ್ ವರ್ಕ್ ಬಂದು, ಬೆನ್ನಿಗೆಲ್ಲ ವರ್ಕ್ ಬಂದು, ಆ ಪಲ್ಲಕ್ಕಿ ಡಿಸೈನ್ ಟೈಪ್ ಬರುತ್ತಲ್ಲ ಅದು ಸೆವೆನ್ ಆ್ಯಂಡ್ ಹಾಫ್ ತೌಸಂಡ್. ನನ್ನ ಹೈಯೆಸ್ಟ್ ಟೋಟಲ್ ಟೋಟಲ್ ಅಮೌಂಟ್ ಒಂದು ಲ್ಯಾಕ್ ಇರ್ಬೋದು, ಲ್ಯಾಕಿನ ಮೇಲೆ, ಲಕ್ಷದ ಮೇಲೆ ಕ್ರಾಸ್ ಆಗಿರ್ಬೋದು. ಒಂದು ಲಕ್ಷ ಅಲ್ಲ, ಒಂದು ಹೇಳಿಕ್ಕಾಗಲ್ಲ, ಒಂದು ತ್ರೀ ಫೋರ್ ಲ್ಯಾಕ್ಸ್ ಮೇಲೆ ಕ್ರಾಸ್ ಆಗಿರ್ಬೋದು ನನ್ನ ಅರ್ನಿಂಗ್ ಅಮೌಂಟ್. ಒಂದು ಫೈವ್ ಇಯರ್ಸ್ ಫೈವ್ ಇಯರ್ಸ್ ಅಂದರೂ ನನಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಷ್ಟು ವರ್ಕ್ ಇರಲಿಲ್ಲ. ನನ್ನ ವರ್ಕ್ ಮೂವ್ ಆದದ್ದೇ ಒಂದು ಟೂ ಇಯರ್ಸ್ ಬಿಟ್ಟು, ಹಾಗಾದ್ರೆ ಒಂದು ತ್ರೀ ಇಯರ್ಸಲ್ಲೇ ಇರ್ಬೋದು. ತ್ರೀ ಇಯರ್ಸಲ್ಲಿ ಅಂದರೆ five lakh, more than five lakh earn ಮಾಡಿದ್ದೇನೆ. ಮತ್ತು ಒಂದು ಬ್ಲೌಸ್ ಹೈಯೆಸ್ಟ್ ಪ್ರೈಸ್ ಅಂದರೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್. ಮತ್ತು ಒಂದು ಕಸ್ಟಮರ್ ಈಗ ಒಂದಿಷ್ಟು ಬ್ಲೌಸ್ ಕೊಡ್ತಾರೆ, ಒಂದು ಕಸ್ಟಮರ್ ಇದ್ದು ನೀವು ಎಷ್ಟು ತಗೊಂಡ್ರಿ ಅಂತ ಹೇಳಿದ್ರೆ, ಕೆಲವರು ಒಂದು ಕಸ್ಟಮರ್ ಒಂದೊಂದು ಮೂರು ನಾಲ್ಕು ಬ್ಲೌಸ್ ಕೊಟ್ಟರೆ ಒಂದು ಫೋರ್ ತೌಸಂಡ್ ಫೈವ್ ತೌಸಂಡ್ ಆಗುತ್ತೆ. ಆ ರೀತಿಯಲ್ಲಿ ಹೈಯೆಸ್ಟ್ ಎಷ್ಟು ನೀವು ಅರ್ನ್ ಮಾಡಿದ್ದೀರಂದ್ರೆ ಒಂದು ಕಸ್ಟಮರಿಂದ ಟ್ವೆಂಟಿ ಸಿಕ್ಸ್ ತೌಸಂಡ್. ಒಬ್ಬರು ಹಾಗೆ ಒಂದು ಮೂರು ನಾಲ್ಕು ಜನ ಕೊಟ್ಟಿದ್ದಾರೆ ಅಷ್ಟೇ ಅಮೌಂಟ್. ಬಟ್ ಹೈಯೆಸ್ಟ್ ಅಂದರೆ twenty six thousand, twenty thousand, fifteen thousand ಹಾಗೆ ಆಗಿದೆ ಕೆಲವರದ್ದು. ಬಟ್ ಹೈಯೆಸ್ಟ್ ಅಂದರೆ ಟ್ವೆಂಟಿ ಸಿಕ್ಸ್ ತೌಸಂಡ್. ಅವರದಂದ್ರೆ ಸಾಧಾರಣ ಒಂದು ಆರು ಬ್ಲೌಸಸ್ ಇತ್ತು. ಆರು ಬ್ಲೌಸಸ್ ಅದು ಹೆವಿ ಗ್ರ್ಯಾಂಡ್ ವರ್ಕ್, ಆರಲ್ಲ ಎಂಟು ಬ್ಲೌಸ್ ಇತ್ತು. ಆರು ಬ್ಲೌಸ್ ಗ್ರ್ಯಾಂಡ್, ಎರಡು ಬ್ಲೌಸ್ ಸಿಂಪಲ್. ಸೊ ಅವರದ್ದು ಟೋಟಲ್ ಆಗಿ ಟ್ವೆಂಟಿ ಸಿಕ್ಸ್ ತೌಸಂಡ್ ಒಂದು ಕಸ್ಟಮರ್. ಇದು ಒಂದು ವಾರ ಹಿಡಿದಿದೆ ನನಗೆ ವರ್ಕ್ ಮಾಡಲಿಕ್ಕೆ. ಸೊ ಹಾಗೆ ಈಗ ನಿಮಗೆ ಐಡಿಯಾ ಇರ್ಬೋದು, ಒಂದು ಪ್ರೊಫೆಷ್ನಲ್ ಟೈಪ್ ವರ್ಕ್ ಮಾಡುವವರು ಒಂದು ಮಂತ್ಲಿ ಎಷ್ಟು ಅರ್ನ್ ಮಾಡ್ತಾರೆ ಅಂತ. ನನ್ನ ಪ್ರಕಾರ ಹೇಳುವುದಾದ್ರೆ ಮಂತ್ಲಿ ನೀವು ಕಡಿಮೆ ಅಂದರೂ forty to fifty thousand earn ಮಾಡ್ಬೋದು. ಸ್ಟಾರ್ಟಿಂಗ್ ನೀವು ಮಂತ್ಲಿ ಒಂದು five to six thousand one ಇಯರಲ್ಲಿ, ಎರಡನೇ ವರ್ಷದಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ, ಮೂರನೇ ವರ್ಷದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು, ನಾಲ್ಕನೇ ವರ್ಷದಲ್ಲಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೈದು, ಐದನೇ ವರ್ಷಕ್ಕೆಲ್ಲ ಬರುವಾಗ ನೀವು ಫಾರ್ಟಿ ಟು ಫಿಫ್ಟಿ. ಯಾಕಂದ್ರೆ ನಿಮ್ಮ ವರ್ಕ್ ಎಷ್ಟು ಸ್ಪೀಡಾಗಿ ನಡೆಯುತ್ತೆ ಅದರ ಮೇಲೆ ಡಿಪೆಂಡ್. ನಾನೀಗ ಒಂದು ಟೂ ತೌಸಂಡ್ ರುಪೀಸ್ ಬ್ಲೌಸ್ ಅಂತ ಇಟ್ಕೊಳ್ಳಿ, ನಾನು ಒಂದು ದಿನದಲ್ಲಿ ಮಾಡ್ತೇನೆ. ಕೆಲವರು ಅದಕ್ಕೆ ನಾಲ್ಕು ದಿನ ಹಿಡಿತಾರೆ. ಒಂದು ಸಾವಿರ ರೂಪಾಯಿದು ಬ್ಲೌಸ್ ನಾನೊಂದು ಬೆಳಿಗ್ಗೆ ಕೂತ್ಕೊಂಡ್ರೆ ಮಧ್ಯಾಹ್ನ ಆಗುವಾಗ ಮುಗಿಯುತ್ತೆ. ಮತ್ತೆ ಒಂದು ತ್ರೀ ಫೋರ್ ತೌಸಂಡ್ ಇದು ಬ್ಲೌಸ್, ಸೆವೆನ್ ತೌಸಂಡ್ ಬ್ಲೌಸ್ ಎಲ್ಲ ಆದ್ರೆ ತ್ರೀ ತ್ರೀ ಡೇಸ್ ಹಿಡಿಯುತ್ತೆ ನನಗೆ. ಫಿನಿಶಿಂಗ್ ಎಲ್ಲ ನೀಟ್ ಬರಬೇಕು. ಒಟ್ರಾಶಿ ಕೊಡ್ತಾರೆ ಅಂತ ಹಾಕಿ ಹಾಕಿ ಬಿಸಾಕುದಲ್ಲ, ಫಿನಿಶಿಂಗ್ ನೀಟ್ ಬೇಕು. ನನ್ನ ಬಿಸ್ನೆಸ್ ಅಲ್ಲಿ ನಾನು ಹೇಗೆ ಅಂದ್ರೆ ಅಷ್ಟು ನಾನು ಕಸ್ಟಮರಿಗೆ ಅಂದ್ರೆ ಅಷ್ಟು ನಿಯತ್ತು ನಂದು. ನಾನು ನಿಜ ಹೇಳ್ತೇನೆ, ನಾನು ನನ್ನನ್ನು ಹೊಗಳುದಲ್ಲ, ನನ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಗೆ ಬಿಸ್ನೆಸ್ ನಡೆಸ್ತೇನೆ ಅಂದ್ರೆ, ಈಗ ನೀವು ವರ್ಕ್ ಮಾಡಿರ್ತೀರ, ಆ ಮಿಡ್ಲಲ್ಲಿ ಒಂದು ಗ್ಯಾಪ್ ಏನೋ ಚಿಕ್ಕ ಗ್ಯಾಪ್ ಬಂತು, ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಲ್ಲ, ಅಷ್ಟು ಬೀಡ್ಸ್ನ ತೆಗೆದು ಆ ಗ್ಯಾಪ್ ಫಿಲ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೇನೆ. ಕಸ್ಟಮರಿಗೆ ಫಿನಿಶಿಂಗ್ ನೀಟ್ ಬೇಕು. ಒಂದು ಒಬ್ ಒಂದು ತ್ರೀ ಇಯರ್ಸ್ ಬ್ಯಾಕ್ ಒಬ್ರು ನಂಗೆ ಹೇಳಿದ್ರು, ನಿಮ್ಮ ಬ್ಲೌಸ್ ಇಟ್ರೆ ಕಸ್ಟಮರ್ ಹೊಡೆಯುವರು ನಂಗೆ ಶಾಪಲ್ಲಿ ಅಂತ. ಸೊ ಆ ರೀತಿ ಇತ್ತು. ಬಟ್ ಈಗ ಯಾರೇ ಕೊಂಡೋಗ್ಲಿ ಯಾರೇ ಕೊಂಡೋಗ್ಲಿ ನನ್ನ ಬ್ಲೌಸು, ಒಂದು ಅವರದ್ದು ಫೀಡ್ಬ್ಯಾಕ್ ಇರುತ್ತೆ, ಮೇಡಮ್ ವರ್ಕ್ ಅಂತೂ ಸೂಪರ್ ಆಗಿದೆ, ಎಲ್ರಿಗೂ ಇಷ್ಟ ಆಯ್ತು, ನೆಕ್ಸ್ಟ್ ವರ್ಕ್ ಇದ್ರೆ ನಾವು ನಿಮ್ಗೆ ಕೊಡ್ತೇವೆ ಅಂತ ಅಷ್ಟು ನಾನು ಬಂದಿದ್ದೇನೆ. ನಿಮ್ಮ ವರ್ಕ್ ಇಟ್ರೆ ಕಸ್ಟಮರ್ ನಮ್ಗೆ ಚಪ್ಪಲಿಯಲ್ಲಿ ಹೊಡಿತಾರೆ ಅಂತ ಹೇಳಿದಲ್ಲಿಂದ ಈಗ ಕಸ್ಟಮರ್ ಫೀಡ್ಬ್ಯಾಕ್ ಏನಂದ್ರೆ, ಮೇಡಮ್ ವರ್ಕ್ ಸೂಪರ್ ಆಗಿದೆ, ನಾವು ನೆಕ್ಸ್ಟ್ ಕೂಡ ಕೊಡ್ತೇವೆ, ಬೇರೆಯವರಿಗೆ ಕೂಡ ಹೇಳ್ತೇವೆ, ನನ್ನ ಫ್ರೆಂಡ್ಸ್ ಇದ್ದು ಮದ್ವೆ ಇದೆ, ಕಸಿನ್ ಇದ್ದು ಮದ್ವೆ ಇದೆ, ನಿಮ್ಗೆ ಕೊಡ್ತೇವೆ ಅಂತ ಅಲ್ಲಿವರೆಗೆ ತಗೊಂಡ್ ಬಂದಿದ್ದೇನೆ. ಅಲ್ಲಿವರೆಗೆ ತಗೊಂಡ್ ಬರ್ಬೇಕಾದ್ರೆ ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದೇನೆ, ಅಷ್ಟೇ ಫಿನಿಶಿಂಗ್ ನೀಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೇನೆ. ಯಾರೇ ಏನೇ ಹೇಳಿದ್ರು ಅಂದ್ರೆ ಏನಾದ್ರೂ ಕಂಪ್ಲೇಂಟ್ ಹೇಳಿದ್ರೆ, ಲಾಸ್ಟ್ ಒಂದು ಟೂ ಇಯರ್ಸ್ ಬಗ್ಗೆ ಏನೇ ಕಂಪ್ಲೇಂಟ್ ಹೇಳಿದ್ರು ನಾನು ತಿದ್ಕೊಳ್ತೇನೆ ನನ್ನ ವರ್ಕಲ್ಲಿ. ನನ್ನ ಮೇನ್ ಏನಂದ್ರೆ, ನನ್ನ ವರ್ಕ್ ಆದ್ರೆ, ವರ್ಕ್ ಆಯ್ತು ಅಂದ್ರೆ ತಗೊಂಡ್ ಬಂದು ನನ್ನ ಹಸ್ಬೆಂಡಿಗೆ ತೋರಿಸ್ತೇನೆ ನಾನು, ಹೇಗಾಗಿದೆ ವರ್ಕ್. ಅವರು ಕರೆಕ್ಟ್ ಹೇಳ್ತಾರೆ, ಏನಿದ್ರು ಅವ್ರು ಕರೆಕ್ಟ್ ಹೇಳ್ತಾರೆ. ಅವರು ನಾನು ಅವರ ವೈಫ್ ಅಂತ ಅವರೇನು ಇದು ಮಾಡಲ್ಲ, ಕಸ್ಟಮರ ಬ್ಲೌಸ್ ಅಲ್ವಾ, ಏನಾದ್ರೂ ಫಿನಿಶಿಂಗ್ ಆಚೀಚೆ ಆಯ್ತಾ ಹೇಳ್ತಾರೆ. ನಾನು ಏನ್ ಮಾಡ್ತೇನೆ ಅಂದ್ರೆ ಆಗ್ಲೇ ತೆಗೆದು ಹೇಳ್ ಹಾಕ್ತೇನೆ. ಅಂದ್ರೆ ನಾವು ಮಾಡುವವರಿಗಿಂತ ಬೇರೆಯವ್ರು ನೋಡ್ತಾರಲ್ಲ, ಅವ್ರು ಫಿನಿಶಿಂಗ್ ಹೇಳ್ತಾರೆ. ಸೊ ಹಾಗೆ ಸೊ ಹಾಗೆ ಹ್ಮ್ ಹಾಗೆ ಅಷ್ಟೇ ನಾನು ಹೇಳಿದ್ನಲ್ಲ, ಅರ್ನಿಂಗ್ ಒಂದು ಫಾರ್ಟಿ ಟು ಫಿಫ್ಟಿ ತೌಸಂಡ್ ಮಾಡ್ಬೋದು, ಫಾರ್ಟಿ ಟು ಫಿಫ್ಟಿ ತೌಸಂಡ್ ಖಂಡಿತ ಮಾಡ್ಬೋದು. ಅಷ್ಟು ಹಾರ್ಡ್ ವರ್ಕ್ ಮಾಡ್ಬೇಕು. ಒಂದು ಮಂತ್ಲಿ ಒಂದು ತರ್ಟಿ ಫಾರ್ಟಿ ಫಿಫ್ಟಿ ಬ್ಲೌಸ್ ಸಿಕ್ಕಿದ್ರೆ ಅಷ್ಟಾಗತ್ತೆ. ಹೇಗೆ ಕಸ್ಟಮರ್ ಹಿಡಿಯೋದಂದ್ರೆ ಹಾರ್ಡ್ ವರ್ಕ್ ಫಸ್ಟ್. ಯಾರಾದ್ರೂ ಹೇಳ್ತಾರೆ ನಿಮ್ಮ ಲಕ್ ಒಳ್ಳೇದಿದೆ, ನಿಮ್ಮ ಹಣೆ ಬರ ಒಳ್ಳೇದು, ಇಲ್ಲ, ನಿಮ್ಮ ಹಾರ್ಡ್ ವರ್ಕ್ ಇದ್ರೇನೆ ನೀವು ಮುಂದೆ ಹೋಗುದಲ್ಲದೆ ದೇವರು ಕೂಡ ನಿಮ್ಗೆ ಸಹಾಯ ಮಾಡುದಿಲ್ಲ.
ದೇವರು ಹೇ ಏನು ಹೇಳ್ತಾರೆ ನನ್ನ ಪ್ರಕಾರ, ನೀನು ಮುಂದೆ ಹೋಗು, ಹಿಂದೆ ನಾನು ಇರ್ತೇನೆ. ಮುಂದೆ ಹೋಗುದಂದ್ರೆ ಸುಮ್ಮನೆ ನಡ್ಕೊಂಡು ಮುಂದೆ ಹೋಗುದಲ್ಲ, ಅಷ್ಟು ಹಾರ್ಡ್ ವರ್ಕ್ ಇದ್ರೆ ದೇವರು ನಮ್ಮ ಹಣೆ ಬರವನ್ನು ಚೇಂಜ್ ಮಾಡ್ತಾರೆ. ನಾವು ಅದೇ ಥಾಟಲ್ಲಿದ್ರೆ, ಅಂದ್ರೆ ಇಲ್ಲ ನನ್ನ ಹಣೆ ಬರ ಸರಿ ಇಲ್ಲ, ನಮ್ಮ ಮನೆಯವ್ರು ಸರಿ ಇಲ್ಲ, ನನ್ನ ಹಸ್ಬೆಂಡ್ ಸರಿ ಇಲ್ಲ, ನನ್ನ ಅಪ್ಪ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಸರಿ ಇಲ್ಲ ಅಷ್ಟೇ. ನೀವು ಹಾರ್ಡ್ ವರ್ಕ್ ಮಾಡಿ, ಬಂದದ್ದು ಒಬ್ಬರೇ ಅಲ್ವಾ? ಸೊ ಇಲ್ಲಿ ಜೀವನ ಮಾತ್ರ ಎಲ್ಲರ ಜೊತೆ ನಡೆಸ್ತಿದ್ದೇವೆ ಅಂತ ಅಷ್ಟೇ. ಬಟ್ ಹಾರ್ಡ್ ವರ್ಕ್ ಮಾಡೋದು ನಮ್ ನಮ್ ಲಕ್ ನಮ್ಮ ಕೈಯಲ್ಲಿರುದು, ನಮ್ಮ ಹಣೆ ಬರ ನಮ್ಮ ಕೈಯಲ್ಲಿರುದು, ಯಾರು ಬರ್ದಿಲ್ಲ, ಅದನ್ನ ನಾವು ಬರಿಬೇಕು. ಹೇಗೆ ಹಣೆ ಬರವನ್ನು ಚೇಂಜ್ ಮಾಡುದು ಹೇಗೆ? ಹಾರ್ಡ್ ವರ್ಕ್ ಮಾಡಿ. ಸೊ ಅಷ್ಟೇ. ನೀವು ಆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲ ಮೇಡಮ್ ಮದ್ವೆ ಆಗಿದೆ, ಆ, ಗಂಡ ಬಿಡುದಿಲ್ಲ. ಯಾಕೆ? ನೀವೇನು ಯುದ್ಧಕ್ಕೆ ಹೋಗ್ತಿದ್ದೀರಾ? ಇಲ್ಲದಾನೆ ಮನೇಲೆ ಕೂತ್ಕೊಂಡು ಕಲಿಯುದಲ್ವಾ? ಸೊ ಬೇರೆಯವರ ಮೇಲೆ ಪ್ರೆಷರ್ ಹಾಕುದು ಬೇಡಿ, ಅವರು ಹಾಗೆ ಹೇಳ್ತಾರೆ, ಇವರು ಹೇಗೆ ಹೇಳ್ತಾರೆ. ಬಟ್ ಮಕ್ಕಳಿದ್ರೆ ಆಗುದಿಲ್ಲ, ಅದ್ ನಾನು ಹೇಳ್ದೆ. ಚಿಕ್ಕ ಚಿಕ್ಕ ಮಕ್ಳಿದ್ರೆ ಆಗಲ್ಲ, ಯಾಕಂದ್ರೆ ಅವ್ರು ಬೀಡ್ಸ್ ಎಲ್ಲ ಬಾಯಿಗೆ ಹಾಕಿದ್ರೆ ತುಂಬಾ ಪ್ರಾಬ್ಲಮ್ ಆಗ್ಬೋದು. ಚಿಕ್ಕ ಚಿಕ್ಕ ಮಕ್ಳಿರುವವರು ಇದ್ ಮಾಡ್ಲಿಕ್ಕೆ ಹೋಗ್ಬೇಡಿ aari work. ಅವ್ರು ಶಾಲೆಗೆಲ್ಲ ಹೋಗ್ತಾರಲ್ಲ, ಆಮೇಲೆ ಸ್ಟಾರ್ಟ್ ಮಾಡಿ, ಆಯ್ತಾ? ಸೊ ಇವತ್ತು ನಾನೊಂದು ಇಷ್ಟು ಲಾಂಗ್ ವಿಡಿಯೋ ಮಾಡಿದ್ದೇನೆ. ಯಾರಿಗೆಲ್ಲ ಕಿರಿಕಿರಿ ಆಯ್ತೋ ಇಷ್ಟ ಆಯ್ತೋ ಗೊತ್ತಿಲ್ಲ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Fourteen thousand five hundred subscribe ಆಗಿದೆ. ಸೊ ಕೆಲವರು ಹಾಂ, ಮತ್ತು ನನ್ನ ಯೂಟ್ಯೂಬ್ ಪೇಮೆಂಟ್ ಕೂಡ ನಾನು ಇದರಲ್ಲೇ ಹೇಳ್ತೇನೆ. ಯೂಟ್ಯೂಬ್ ಪೇಮೆಂಟ್ ಏನು ಗೊತ್ತಾ, ನನಗೆ ಆರಾರು ತಿಂಗಳಿಗೊಮ್ಮೆ ಬರುವುದು. ಹತ್ತು ನನ್ನ ನೂರು ಡಾಲರ್ ಆಗುವುದೇ ಆರು ತಿಂಗಳಿಗೊಮ್ಮೆ. ಯಾಕಂದರೆ ಯೂಟ್ಯೂಬಲ್ಲಿ ಅಷ್ಟು ಬೇಗ ಅರ್ನಿಂಗ್ ಆಗಲ್ಲ ಲಾಂಗ್ ವಿಡಿಯೋದಲ್ಲಿ. ಬಟ್ ನನಗೆ ಪ್ರಾ ನಾನಂದರೆ ಯೂಟ್ಯೂಬಲ್ಲಿ ಹಣ ಮಾಡಲಿಕ್ಕೋಸ್ಕರ ಚಾನಲ್ ಓಪನ್ ಮಾಡಿದಲ್ಲ, ನನಗೆ ಅಂತ aari work ಬಿಸ್ನೆಸ್ ಇದೆ, ನಾನು ಅದರಲ್ಲೇ ಇನ್ಕಮ್ ತೆಗಿತೇನೆ. ಇದು ಜಸ್ಟ್ ಸೈಡ್ ಅಂದರೆ ನನಗೆ ಕಸ್ಟಮರ್ ಆ್ಯಂಡ್ ಟಚ್ಚಲ್ಲಿ ಇಡಲಿಕ್ಕೆ ಅಥವಾ ನನ್ನ ಬಿಸ್ನೆಸ್ಸನ್ನು ಸ್ವಲ್ಪ ಪಬ್ಲಿಸಿಟಿ ಕೊಡಲಿಕ್ಕೋಸ್ಕರ ಮಾತ್ರ. ಸೊ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.